ಇಲ್ಲ, ಅದೇ ಹೇಳಿದ್ನಲ್ಲ ನಾನು, ಮೊದಲಿಂದ ಪೂರ್ವಿನ ಸಹಕಾರಿ ಇದ್ರೊಳಗಿಂದ ನಾವು 1984ರಿಂದ ಸಹಕಾರಿ ಕ್ಷೇತ್ರ ಪ್ರಾರಂಭ ಆಗಿದ್ದು. ಅದಕ್ಕಿಂತ ಪೂರ್ವದಲ್ಲಿ ನಾನು, ನಮ್ಮ ತಂದೆಯವರಾಗಲಿ ನಮ್ಮ ದೊಡ್ಡಪ್ಪರಾಗಲಿ ಈ ರೈತಾಪಿ ವರ್ಗದಿಂದ ಬಂದವರು. ಅದು ಎಲ್ಲದ್ರಾಗೂ ನಮ್ದು ಸ್ವಲ್ಪ ಶ್ರಮ ಇರಬೇಕು, ನಿಷ್ಠೆ ಇರಬೇಕು, ಪ್ರಾಮಾಣಿಕತೆ ಇರಬೇಕು, ಪ್ರಯತ್ನ ಇರ್ಬೇಕು. ನೋಡ್ರಿ, ಪ್ರಯತ್ನ ಇರ್ಲಾರ್ದು ಏನು ಮಾಡೋಕ್ಕಾಗಂಗಿಲ್ಲ. ತಾಳ್ಮೆ ಇರಬೇಕು, ಸಹನೆ ಇರಬೇಕು, ಮತ್ತು ಮಾಡಬೇಕು ಅನ್ನುವಂಥದ್ದು ಉಮೇಶ್ ಇರಬೇಕು. ಯಾಕಂದ್ರೆ ಸುಮ್ಮನೆ ಹಂಗ ನನ್ನ ಕಡೆ ದುಡ್ಡು ಅದ ಅಂತ ತಿಳ್ಕೊಂಡು ನಾವು ಮಾಡಿದ್ರೆ ಒಂದಲ್ಲ, ಆ ಪ್ರಾಣಿಗಳ ಮೇಲೆ ನಮ್ದು ಪ್ರೀತಿ ಇರಬೇಕು, ಆ ಭಾವನಾತ್ಮಕ ಸಂಬಂಧಗಳಿರ್ಬೇಕು. ಇದು ಆಫ್ರಿಕನ್ ವೆರೈಟಿ ಹಾ, ಇದು ಇವು ಕುತ್ತಿಗೆಗೆ ರೆಡ್ ಅದಾವಲ್ರಿ, ಇಲ್ಲ ಆಫ್ರಿಕನ್ ವೆರೈಟಿ ಅಂದ್ರೆ ಇದನ್ನು ಗ್ರೋತ್ ಜಾಸ್ತಿ, ಫಾಸ್ಟ್.
ಇದು ಸರ್, ಇದು ಹಾ ಏನು ಹಾ ಏನ್ ಸ್ಪೆಷಾಲಿಟಿ ಏನ್ ಸರ್ ಅದ್ರದ್ದು? Fast quick growth
ಇದು ನಮ್ಮದು 6 ತಿಂಗಳು ತಗೊಂಡ್ರೆ ಅದು ಬರೀ 3 ತಿಂಗಳು ತಗೋತು. ಇಲ್ಲ ಇಲ್ಲ, ಅದಕ್ಕೆ ನಾನು ಮೊದ್ಲಿಗೆ ಮಾಡಿದ್ದು 2, ಒಂದು ತಾಯಿ ಒಂದು ಮರಿ, 2 ಮಾಡಿದ್ದು.
ಕಷ್ಟ ಆಗತ್ತೆ. ಎರಡೇ.
ನಂತರ 5 ಮಾಡೀನಿ, ನಂತರ 10 ಮಾಡೀನಿ, 20 ಮಾಡೀನಿ, 50 ಮಾಡೀನಿ, 100 ಮಾಡೀನಿ. 100 ಮಾಡಿದ್ಮೇಲೆ ಹಂಗೆ.
ಸರ್ ನಮಸ್ಕಾರ.
ನಮಸ್ಕಾರ,
ಸರ್, ಮುಧೋಳದಿಂದ ಬಂದಿದ್ದೀವಿ. ನಿಮ್ದೊಂದು ಶೆಡ್ ಬಗ್ಗೆ ನಾವು ತುಂಬಾ ಕೇಳಿದ್ವಿ, ಇವತ್ತೊಂದು ನೋಡೋ ಭಾಗ್ಯ ಸಿಕ್ಕಿದೆ ನಮಗೆ. ಸರ್, ನಿಮ್ದೊಂದು ಕಿರು ಪರಿಚಯ ಮಾಡ್ಕೊಡ್ಬೋದಾ ನಮ್ಮ ಚಾನಲ್ಗೆ?
ನಾನು ಪ್ರಕಾಶ್ ಈಶ್ವರಪ್ಪ ತಪಶೆಟ್ಟಿ, ಅಧ್ಯಕ್ಷರು, ಶ್ರೀ ಬಸವೇಶ್ವರ ಸಹಕಾರಿ ಬ್ಯಾಂಕ್, ಬಾಗಲಕೋಟೆ. ಪೂರ್ವಿ ನಾನು ರೈತ ಮನೆತನದವ, ಹಾಗೆ ವ್ಯಾಪಾರಸ್ಥನು ಸಹ, ಸಹಕಾರಿ ಧುರೀಣನು ಸಹ. ಆದ್ರೆ ನಾನು ಮೊದಲಿಂದನೂ ಈ ಪ್ರಾಣಿಗಳ ಮೇಲೆ ಬಹಳ ಒಂದು ಪ್ರೀತಿ ವಿಶ್ವಾಸ ನಮ್ಮದು. ಅದ್ರ ಜೊತೆ ಒಡನಾಟ ಜಾಸ್ತಿ. ಇವಾಗ ಒಂದೇ ಇದೊಂದು ಅಂತಲ್ಲ, ಎಮ್ಮೆ ಇರ್ಬೋದು, ಆಕಳ ಇರ್ಬೋದು, ಅಥವಾ ಕುರಿ ಇರ್ಬೋದು, ಆಡು ಇರ್ಬೋದು, ಅದ್ರ ಜೊತೆ ಮೊದಲಿಂದ ನಾನು ಒಡನಾಟ ಜಾಸ್ತಿ ಇದೆ. ಹೀಗಾಗಿ ಅದನ್ನು ಸಾಕ್ಬೇಕು ಅನ್ನುವಂಥದ್ದು, ಅದೊಂದೇನೋ ಹಾಬಿ ಅನ್ನುವಂಥದ್ದು ಲೆಕ್ಕಕ್ಕೆ ನಾನು ಸಾಕ್ತಾ ಇದ್ದೇನೆ.
ಸರ್, ನಾವು ಎಂಟ್ರಿಗೆ ಬಂದಾಗ್ಲೇನೆ ಒಂದು ನಿಮ್ದು ಪೇಪರಲ್ಲಿ ಬಂದಿರೋ ಒಂದು ಆರ್ಟಿಕಲ್ ಫೋಟೋ ನೋಡಿದೆ ನಾನು. ನೀವು ಸಹಕಾರಿ ರಂಗದಲ್ಲೂ ಸೈ ಅನ್ಸ್ಕೊಂಡಿದ್ದೀರಾ, ಮತ್ತೆ ಕೃಷಿಲೂ ಜೈ ಅನ್ಸ್ಕೊಂಡಿದ್ದೀರಾ. ಹೆಂಗ್ ಸರ್ ಇದು ಹೆಂಗ್ ಸಾಧ್ಯ ಆಯ್ತು?
ಇಲ್ಲ, ಅದೇ ಹೇಳಿದ್ನಲ್ಲ ನಾನು, ಮೊದಲಿಂದ ಪೂರ್ವಿನ ಸಹಕಾರಿ ಇದ್ರೊಳಗಿಂದ ನಾವು 1984ರಿಂದ ಸಹಕಾರಿ ಕ್ಷೇತ್ರ ಪ್ರಾರಂಭ ಆಗಿದ್ದು. ಅದಕ್ಕಿಂತ ಪೂರ್ವದಲ್ಲಿ ನಾನು, ನಮ್ಮ ತಂದೆಯವರಾಗಲಿ ನಮ್ಮ ದೊಡ್ಡಪ್ಪರಾಗಲಿ ಈ ರೈತಾಪಿ ವರ್ಗದಿಂದ ಬಂದವರು. ಅದನ್ನ ದ್ರಾಕ್ಷಿ ಮಾಡೋದಾಗಲಿ ಅಥವಾ ಇನ್ನಿತರ ಬೇರೆ ಬೇರೆ ಸಿರಿಧಾನ್ಯ ಮಾಡೋದಾಗಲಿ ಮಾಡ್ಕೊತ ಬಂದಿದ್ರು. ಹೀಗಾಗಿ ಅದ್ರ ಜೊತೆ ಜೊತೆಗೆ ಇನ್ನೊಂದು ಯಾವುದೋ ಉಪಕಸಬು ಮಾಡ್ಬೇಕು ಅನ್ನುವಂಥದ್ದಕ್ಕೆ ಇದನ್ನ ಕುರಿ ಮತ್ತು ಆಡು ಸಾಕಾಣಿಕೆ ಮಾಡ್ಬೇಕು ಅನ್ನುವಂಥದ್ದು ಮಾಡಿದ್ದೇನೆ.
ಎಷ್ಟು ವರ್ಷ ಆಯ್ತು ಸರ್ ಈಗ?
ಇದು ನಾಳೆ ಇದಕ್ಕೆ 2 ವರ್ಷ ಆಯ್ತು ನೋಡಿ.
2 ವರ್ಷ ಆಯ್ತು. ಟೋಟಲ್ ಎಷ್ಟು ಕುರಿಗಳಿದೆ, ಎಷ್ಟು ಆಡಿದೆ?
ಕುರಿಗಳು ಹೆಚ್ಚು ಕಡಿಮೆ ಒಂದು 200-250 ಅದಾವ ರೀ. ಆಡು ಒಂದು 1.5ರಿಂದ 175 ಅದಾವ. ಅಂದ್ರೆ ಈಗ ಒಂದು 100 ಕೊಟ್ಟಿದ್ದೀನಿ.
ಎಷ್ಟು ಸ್ಪೇಸ್ ಇದೆ ಸರ್ ಈಗ ಶೆಡ್?
ಇದು 180, 80 plus 10 ಅಂದ್ರೆ 90 to 100 ಅಂದ್ರೆ ಹಿಂಗೆ 51.
ಮ್ಯಾಕ್ಸಿಮಮ್ ಎಷ್ಟು ಇದ್ ಮಾಡ್ಬೋದು ಸರ್ ಇಲ್ಲಿ ಕುರಿ ಅಥವಾ ಆಡ್ನ?
ಇದ್ರ 700 ತನಕ ಹಾಕ್ಬೋದು.
700 ತನಕ ಹಾಕ್ಬೋದು. ಓಕೆ ಸರ್, ಈಗ ಒಂದ್ ಏನಾದ್ರು ಇನ್ಸ್ಪಿರೇಷನ್ ಇರ್ಬೇಕಲ್ಲ ಸರ್ ಈ ಫೀಲ್ಡ್ಗೆ ಬರೋದಕ್ಕೆ, ಅಥವಾ ಒಬ್ರು ಯಾರು ಮಾರ್ಗದರ್ಶಕರು ಇರ್ಬೇಕು, ಯಾರು?
ಇಲ್ಲ, ಮಾರ್ಗದರ್ಶಕ ಅಂತ ಇಲ್ರಿ, ಮೊದ್ಲಿಂದ ಮಾಡ್ಕೋತ ಬಂದಿದ್ರು. ಆದ್ರೆ ಈಗಿನ ಇದ ನಾವು ದ್ರಾಕ್ಷಿ ಗಿಕ್ಷಿ ಮಾಡ್ತಾ ಇದೀವಲ್ಲ, ದ್ರಾಕ್ಷಿ ಆಗಲಿ ಕಬ್ಬಾಗಲಿ, ಕಬ್ಬಿಗೆ ಸರಿಯಾಗಿ ಧಾರಣೆ ಸಿಗ್ತಾ ಇರ್ಲಿಲ್ಲ. ದ್ರಾಕ್ಷಿಗೆ ನಾವು ಎಷ್ಟೇ ಖರ್ಚು ಮಾಡಿದ್ರು ಅದಕ್ಕೆ ಔಟ್ಕಮ್ಗೆ ಅವನ ಹತ್ರ ಪ್ರೈಸ್ ಸಿಗ್ತಾ ಇರ್ಲಿಲ್ಲ ನಾವು ಮಾರಾಟ ಮಾಡಕ್ಕೆ. ಹಿಂಗಾಗಿ ಯಾವ್ದೋ ಒಂದು ಮಾಡ್ಬೇಕಲ್ಲ ಅನ್ನೋ ಅಂತದಕ್ಕೆ ನಮ್ಮವರು ಸರ್ ಯಾವ್ದಾರ ಒಂದು ಮಾಡೋಣ್ರಿ ಅನ್ನೋ ಒಂದು ಮೊದ್ಲಿಗೆ ಎಮ್ಮಿ ಮತ್ತು ಆಕಳ ಸಾಕಿದ್ದೆ ನಾವು, ಒಂದು 100 ಇದ್ದು.
ಹ್ಮ್
ಅದು ಸ್ವಲ್ಪ ನಮ್ಮ ಇದನ್ನ ಲೇಬರ್ಸ್ ಮಿಸ್ ಮ್ಯಾನೇಜ್ಮೆಂಟ್ ಆಗಿ ಅದು ಬಿಟ್ಟಿದ್ದಕ್ಕೆ ಅದ ಶೆಡ್ನಾಗ ಸ್ಟಾರ್ಟ್ ಮಾಡಿದ್ದೆ ನಾನು. ಈಗ ಇಲ್ಲಿ ಶೆಡ್ಗೆ ಹಾಕಿ ನಾನು ಮೊನ್ನೆ 7th ಹಾಕಿನಿ, ಗೊತ್ತ ಹೆಚ್ಚು ಕಡಿಮೆ 3 ದಿವಸ ಆತು ಇಲ್ಲಿ ಹಾಕಿ ನಾ ಸ್ಟಾರ್ಟ್ ಮಾಡಿ. ಇದು ಮೊನ್ನೆ ಓಪನಿಂಗ್ ಮಾಡಿದ್ದೇನೆ 3, 6, 5 ಮತ್ತು 6ಕ್ಕೆ.
ಹೌದು. ಈಗ ಕೆಳಗಡೆ ನಾವೊಂದು ಇದನ್ನ ನೋಡಿದ್ವಿ ಸರ್, ನೀವು ಅಡ್ಡ ಶೀಟ್ ಹಾಕಿದ್ರೆ ಹೆಂಗೆ, ಏನ್ ಸರ್ ಅದು ರೀಸನ್?
ಅಲ್ಲ, ಅಡ್ಡ ಸೀಟ್ ಹಾಕುವ ಉದ್ದೇಶ ಏನಪ್ಪಾ ಮಲ್ಟಿಪರ್ಪಸ್ ಅಂದ್ರೆ ಅಲ್ಲಿ ಬುಡಕ್ಕೆ ಕುರಿ ಇದನ್ನ ಆಡು ಸಾಗಾಣೆ, ಇದು ಆಡಂತ ನೋಡು, ಕೋಳಿ ಸಾಗಾಣಿಕೆ.
ಕೋಳಿ, ಓಕೆ.
ಅದಕ್ಕೆ ಯಾಕಂದ್ರೆ ಅದ್ರ ಮೇಲೆ ಉಚ್ಚಿ ಮತ್ತು ಹಿಕ್ಕಿ ಬೀಳಬಾರ್ದು ಅನ್ನೋ ಸಂಬಂಧ ಅದನ್ನ ಮಾಡಿದ್ವಿ. ಮೊದ್ಲೇ ಹಂಗ ಬಿಟ್ಟಿದ್ವಿ, ಬಟ್ ಯಾರೋ ಒಬ್ಬರು ನಮ್ಮ ಎಕ್ಸ್ಪರ್ಟ್ಸ್ ಎಲ್ಲ ಬಂದ್ ಹೇಳಿದ್ ಬೇಡ ಸರ್, ಹಂಗ ಬಿಡೋದು ಬೇಡ, ಬಿಟ್ರಪ್ಪ ಅಂದ್ರೆ ಅದ್ರದ್ದು ಉಚ್ಚಿ ಮತ್ತು ಹಿಕ್ಕಿ ಬಿದ್ರಪ್ಪ ಅಂದ್ರೆ ಅದು ಪುಚ್ಚ ಕಿತ್ತಾವಂತ, ಅದಕ್ಕೆ ಬೇಡ ನಾನು ಮತ್ತೆ ಅದನ್ನ ತರಿಸಿ ಅದನ್ನ ಹಾಕಿದೆ.
ಹ್ಮ್ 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 ಸರ್, ಈಗ ಕೃಷಿ ಅಂದ್ಕೂಡ್ಲೆ ಕೆಲವರು ಮೂಗ್ ಮುರಿತಾರೆ. ಯೂತ್ಸ್ ಹೆಂಗಿದಾರೆ ಅಂತಂದ್ರೆ ಕಲಿಬೇಕು, ಜಾಬ್ ಮಾಡ್ಬೇಕು, ಸಿಟಿಯಿಂದ ಸಿಟಿ ಲೆವೆಲ್ ಅಲ್ಲಿ ಬೆಳಿಬೇಕಂತ. ಕೃಷಿಯಲ್ಲೇ ನೀವು ಸಕ್ಸಸ್ ಕಂಡಿದ್ದೀರಾ, ಏನ್ ಹೇಳ್ತೀರಾ ಸರ್ ಯೂತ್ಸ್ಗೆ?
ಇಲ್ಲ, ಅದು ಎಲ್ಲದ್ರಾಗೂ ನಮ್ದು ಸ್ವಲ್ಪ ಶ್ರಮ ಇರಬೇಕು, ನಿಷ್ಠೆ ಇರಬೇಕು, ಪ್ರಾಮಾಣಿಕತೆ ಇರಬೇಕು, ಪ್ರಯತ್ನ ಇರ್ಬೇಕು ನೋಡ್ರಿ. ಪ್ರಯತ್ನ ಇರ್ಲಾರ್ದ ಏನು ಮಾಡೋಕ್ಕಾಗಂಗಿಲ್ಲ. ಸುಮ್ಮನೆ ಹಂಗೆ ಇನ್ಸ್ಟೆಂಟ್ ಆಗಿ ಬರಬೇಕು ಅನ್ನೋವಂಥದಾಗ ಯಾವ್ದು ಮಾಡೋಕ್ಕಾಗಲ್ಲ. ಈಗ ಯಾಕಂದ್ರೆ ಹುಡುಕಿದ ಈಗ IT ಮಾಡೋದಾಗ್ಲಿ, ಕಂಪ್ಯೂಟರ್ ಮಾಡೋದಾಗ್ಲಿ, ಈ ತಾಂತ್ರಿಕ ಆಗಲಿ, ಆಧುನಿಕ ಯುಗದಾಗ ಎಲ್ಲರೂ ಇನ್ಸ್ಟೆಂಟ್ ಬೇಕು, ತುರ್ತಾಗಿ ನಾನು ಶ್ರೀಮಂತ ಆಗ್ಬೇಕು ಅನ್ನುವಂಥದ್ದು. ಅದ್ರಲ್ಲಿ ಸ್ವಲ್ಪ ಇದಕ್ಕೆ ಏನಂದ್ರ ಸ್ವಲ್ಪ ತಾಳ್ಮೆ ಇರ್ಬೇಕು, ಸಹನೆ ಇರ್ಬೇಕು, ಮತ್ತು ಮಾಡಬೇಕು ಅನ್ನುವಂಥದ್ದು ಉಮ್ಮೇಶ್ ಇರ್ಬೇಕು.
ಬೀಜ ಹಾಕಿದ ಕೂಡಲೇ ಫಲ ಬೇಕನ್ನೋರು.
ಯಾಕಂದ್ರೆ ಸುಮ್ಮನೆ ಹಂಗ ನನ್ನ ಕಡೆ ದುಡ್ಡು ಅದ ಅಂತ ತಿಳ್ಕೊಂಡು ನಾವು ಮಾಡಿದ್ರೆ ಒಂದಲ್ಲ, ಆ ಪ್ರಾಣಿಗಳ ಮೇಲೆ ನಮ್ದು ಪ್ರೀತಿ ಇರ್ಬೇಕು, ಆ ಭಾವನಾತ್ಮಕ ಸಂಬಂಧಗಳಿರ್ಬೇಕು, ಅವ್ರ ಜೋಡಿ ಒಡನಾಟ ಇರ್ಬೋದು. ಈಗ ಯಾಕೆ ಅಕಸ್ಮಾತ್ ಆಗಿ ನಿಂತಿತ್ತಂದ್ರ ಕಾಲ್ ಕುಣ್ತತೆ ಯಾಕ, ಅದ ಯಾಕೆ ಇದು ಯಾಕೆ ತಿನ್ನವಲ್ತು, ಆಹಾರ ಯಾಕೆ ತಿನ್ನವಲ್ತು, ಅದನ್ನ ಮತ್ತೆ ಮರಿಗಳು ಹುಟ್ಟೋದು ಕೂಡ ಮರಿಗೆ ಏನ್ ತಿನ್ನಿಸ್ಬೇಕು, ಏನ್ ಉಣಿಸ್ಬೇಕು, ವ್ಯಾಕ್ಸಿನೇಷನ್ ಏನ್ ಹಾಕ್ಬೇಕು, ಮೆಡಿಕಲ್ ಟ್ರೀಟ್ಮೆಂಟ್ ಏನ್ ಕೊಡ್ಬೇಕು ಅನ್ನುವಂಥದ್ದು ಅದ್ರ ಸ್ವಲ್ಪ ಜ್ಞಾನ ಬೇಕು ನಮಗೆ.
ಹ್ಮ್ ಹ್ಮ್ ಹ್ಮ್
ಸುಮ್ಮ ಯಾರೋ ಬಂದು ಅಕಸ್ಮಾತ್ ಐತಪ್ಪ ಅಂತ ಆಳ್ ಮಕ್ಳ ಮೇಲೆ ನಿಂತು ಮಾಡಿದಪ್ಪ ಅಂದ್ರೆ ಏನೂ ಪ್ರಯೋಜನ ಇಲ್ಲ.
ಹ್ಮ್
ನಾ ಇಷ್ಟಾದ್ರೂ ಮುಂಜಾನೆ ಎದ್ದು ಮಾರ್ನಿಂಗು ಬರ್ತೀನಿ, ಈವ್ನಿಂಗು ಬರ್ತೀನಿ, ಬಂದು ಅಬ್ಸರ್ವೇಷನ್ ಇರ್ತದೆ ನಮ್ದು.
ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಶೆಡ್ ಅಲ್ಲಿ? ಎಷ್ಟು ಜನ?
ಇಲ್ಲಿ 10 10 10 12 ಮಂದಿ ಜನ ಮಾಡ್ತಾರೆ.
ಹ್ಮ್ ಹ್ಮ್ ಮೇಂಟೆನೆನ್ಸ್ ಯಾವ ರೊಕ್ಕ ಸರ್? ಅಂದ್ರೆ ಫುಡ್ ಎಷ್ಟು ಟೈಮ್ ಕೊಡ್ಬೇಕು?
ಫುಡ್ ಅದ್ರ ಡಿಪೆಂಡ್ಸ್ ರೀ. ನಾವು ಮುಂಜಾನೆ ಎದ್ದು ಕಾಳದು ಕೊಡ್ತೀವಿ, ಯಾಕಂದ್ರೆ ಗೊಂಜಾಳ ಕೊಡ್ತೀವಿ, ಗೋಧಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಆನಂತರ ನಮ್ಮ ಇದ್ರ ಯಾವ್ದು ಶೇಂಗಾ ಹಿಂಡಿ ಕೊಡ್ತೀವಿ.
ಹ್ಮ್ ಹ್ಮ್
ಅದನ್ನ ಕೊಟ್ಟ ನಂತರ ಮೊದಲು ಆನಂತರ ಇದನ್ನ ಹೊಟ್ಟು ಕೊಡ್ತೀವಿ.
ಹ್ಮ್
ತೊಗರಿ ಹೊಟ್ಟೆ ಇರ್ಬೋದು, ಹೆಸರು ಹೊಟ್ಟೆ ಇರ್ಬೋದು, ಆನಂತರ ನುರುಗ ಅಂದ್ರೆ ಜೋಳದ ನುರುಗ ಅಂತೀವಿ, ನುರುಗ ಕೊಡ್ಬೋದು.
ಹ್ಮ್ ಹ್ಮ್
ಅಲ್ಲಿ ಹಾಕಿದ್ವಿ ನೋಡ್ರಿ, ಇದು ರೇಷ್ಮೆ, ಅದು ಚೊಗಚಿ.
ಹ್ಮ್ ಹ್ಮ್
ಅದು ಚೊಗಚಿ ಹಾಕಿದ್ದು ಆದ ಕೂಡಲೇ ಅದನ್ನ ಹಾಕೋತೀವಿ, ಕಟ್ ಮಾಡಿ ಹಾಕ್ತೀವಿ ಅದನ್ನ.
ಅದನ್ನೇ ಇಲ್ಲಿ ಫುಡ್ ಮಾಡಿ ಕನ್ವರ್ಟ್ ಮಾಡ್ತೀರಾ?
ಹೌದು ಹೌದು, ಹಾಂ ಹಾಂ, ಹಸಿರು ಮೇವು ಅದು.
ಹಾ,
ಒಂದು ಹಸಿರು ಮೇವು ಹಾಕ್ತೀವಿ, ಯಾವ್ದ್ರಾಗ್ಲಿ ಸೈಲೇಜರ್ ಹಾಕ್ತೀವಿ, ಇದನ್ನ ಹಾಕ್ತೀವಿ.
ಓಕೆ. ಒಣ ಮೇವು ಹಸಿರು ಮೇವು ಎರಡನ್ನೂ ಹಾಕ್ಬೇಕಾಗತ್ತಾ?
ಎರಡು ಒಣ ಮೇವು, ಒಂದು ಇದನ್ನ ಕಾಳು, ಆನಂತರ ಒಂದು ಹಸಿರು ಮೇವು.
ಹಾ. ಹ್ಮ್ ಹ್ಮ್
ಸೈಲೇಜರ್ ಇರ್ಬೋದು, ಯಾವ್ದು ಒಟ್ಟು ಹಸಿರದ್ದು, ಒಟ್ಟು ನಾಲ್ಕರಲ್ಲಿ ಹಾಕ್ತೀವಿ.
ಹಾ, ನೀರು ಕಂಟಿನ್ಯೂ ಇರುತ್ತೆ ಸರ್ 24 ಗಂಟೆ?
ನೀರು ಕಂಟಿನ್ಯೂ ಬೇಕಾದ್ರೆ ನಾ ಇಲ್ಲಿ ತಾನೇ ಆಟೋಮೆಟಿಕ್ಲಿ ನೋಡ್ರಿ, ಇದು ನೀರು ಹೆಂಗದ ಅಂದ್ರೆ ಇದರೊಂದು ಈ ನೀರು ಇದಾವ, ನೀರು ಕುಡಿತಾವ, ಇವು ನೀರು ಕುಡಿದು ಆಟೋಮೆಟಿಕ್ಲಿ ಮತ್ತೆ ಬರ್ತೈತೆ, ಅದು ಫಿಲಪ್ ಆಗ್ತೈತೆ.
ಹ್ಮ್ ಹ್ಮ್ ಅಂದ್ರೆ ಅದು ಲೆವೆಲ್ ಕಡಿಮೆ ಆದ ಕೂಡ ತಾನೇ ಫಿಲ್ ಆಗುತ್ತೆ.
ಹಾ, ಇದ್ರಲ್ಲಿ ಇದು ಕುಡಿತಲ್ರಿ, ಕುಡಿದ ಕೂಡಲೇ ಇದು ಬಂದ್ಬಿಡ್ತೈತೆ ನೀರು ಆಟೋಮೆಟಿಕ್.
ಹಾ ಹಾ ಹಾ
ನೋಡಿ
ಎಸ್, ಓಕೆ. ಖಾಲಿ ಆದ ಕೂಡ ತಂತಾನೇ ಫಿಲ್ ಆಗುತ್ತೆ ಸರ್ ಅದು.
ಇದು ಹಿಂಗೆ ಹೆಂಗೆ ನೀರು ಕುಡಿತೈತೆ ಅದು ಬಂದ್ಬಿಡ್ತದೆ.
ಹಾ,
ಇದು ತುಂಬಿದಕ್ಕೆ ಒಂದು ಲೆವೆಲ್ ಬಂದ್ಕೊಳ್ಳಿ ತಾನೇ ಆಟೋಮೆಟಿಕ್ ಬಂದತ್ತೆ.
ತಾನೇ ಬಂದಾಗತ್ತೆ
ಯಾಕತ್ ನೋಡಿ ಸದ್ಯ 2 ನಿಮಿಷ.
ಸರ್. ಶೆಡ್ ಎಲ್ಲಿಂದ ಈ ವರ್ಕರ್ನಿಂದ ಕರೆಸಿ ರೆಡಿ ಮಾಡಿರಿ ಸರ್? ಅಂದ್ರೆ ಒಂಥರ ಡಿಫ್ರೆಂಟ್ ಆಗಿದೆ, ಎಲ್ಲಾನು ಪಕ್ಕ ಪ್ಲಾನಿಂಗ್ ಅಲ್ಲಿ ಮಾಡಿರೋಂಥದ್ದು.
ನಾವಿಲ್ಲೇ ಅಂದ್ರೆ ಅದ ಇದು ಸ್ವತಃ ಅದಕ್ಕೆ ಇದಕ್ಕೆ ಡಿಸೈನ್ ಅಂದರಿ, ಹೊರಗಿನ ಡಿಸೈನ್ ಏನಿಲ್ಲ.
ಹ್ಮ್
ಬಟ್ ಇಲ್ಲಿ ಮಾಡ್ತಕ್ಕಂಥವ್ರು ಕುಮಟಾದಿಂದ ಒಬ್ಬ ಇರ್ಫಾನ್ ಅಂತ ಬಂದ್ ಮಾಡಿದ್ದಾರೆ, ಬೇರೆ ಬೇರೆ ಕಡೆ ಮಾಡಿದ್ದಾರೆ.
ಹ್ಮ್
ಬಟ್ ಅವ್ರು ಏನಾಯ್ತು ಉಳ್ಕಿದೆಲ್ಲ ಮಟೀರಿಯಲ್ಸ್ ಏನ್ ಬೇಕು, ಶೀಟ್ ಎಂತದ್ ಬೇಕು ಅನ್ನೋದು ಹೇಳ್ತಾರೆ.
ಹ್ಮ್
ಬಟ್ ಡಿಸೈನ್ಸ್ ಹೆಂಗ್ ಬೇಕು, ನಮ್ದು ಇನ್ಫ್ರಾಸ್ಟ್ರಕ್ಚರ್ ಯಾವ ರೀತಿ ಇರಬೇಕು, ಅವಕ್ಕೆ ಮರಿಗಳಿಗೆ ಯಾವ ರೀತಿ ಇರಬೇಕು ಅನ್ನುವಂಥ. ಯಾಕಂದ್ರೆ ಹೋತಿಗೆ ಬೇರೆ ಹಾಕ್ತೀವಿ ನಾವು, ಟಗರಿಗೆ ಬೇರೆ ಬೇರೆ ಇಂಡಿವಿಜುವಲ್ ಒಂದು ಖಾನೆ ಅದಾವ ಅದಕ್ಕೆ.
ಹ್ಮ್ ಅದು ಮತ್ತೆ ಎಲ್ಲದಕ್ಕೂ ಡೋರ್ ಜೊತೆಗೆ ಇದಿದೆ ಸರ್.
ಹೌದು ಹೌದು. ಮತ್ತೆ ಇದನ್ನು ಇದು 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 ಬಾದ್ಲಿದು ಇದನ್ನ ವೇಸ್ಟ್ ಆಗ್ಬಾರ್ದು ಅಂತ ತಿಳ್ಕೊಂಡು ಅದ್ ಮಾಡೀವಿ ಅದನ್ನ.
ಇದು ಓಪನ್ ಮಾಡ್ಬೋದು, ಜೊತೆ ಫುಡ್ಡನ್ನು ಹಾಕ್ಬೋದು ನಾವು. ಹಾ, ವಿತ್ ಕ್ಲೋಸ್ ಆಗುತ್ತೆ, ಆ ಸ್ಪೇಸ್ ವೇಸ್ಟ್ ಆಗಬಾರ್ದು, ಎರಡು ಕಡೆ ಯುಟಿಲೈಸ್ ಆಗುತ್ತೆ ಅದರಿಂದ.
ಹಾಂ, ಎರಡು ಕಡೆ ಬರ್ತದೆ ಅಂತ ಹೇಳೋದು.
ಓಪನ್ ಆಗೋ ಜೊತೆ ಕ್ಲೋಸ್ ಮಾಡಿ ಫುಡ್ಡನ್ನು ಹಾಕ್ಬೋದು.
ಹಾಂ, ಕ್ಲೋಸ್ ಮಾಡಿ ಫುಡ್ನ ಹಾಕೋತೀವಿ ಅದನ್ನ. ಅಂದ್ರೆ ಯೂಶುವಲ್ ಹಾಕಿದ್ಮೇಲೆ ನಾವು ತೆಗಿದೇ ಇಲ್ರಿ ಇವನ್ನ. ಏನ್ರ ಕೆಲಸ ಇದ್ರೆ ತೆಗಿತೀವಿ, ಅಥವಾ ಏನ್ರ ಮರಿಗಳು ಹೊರಗೆ ಬಂದಿದ್ವು ಅಂತಂದ್ರೆ ಅಕಸ್ಮಾತ್ ಹಾಲು ಕುಡಿಸ್ಬೇಕಾಗಿದ್ರೆ ಅಷ್ಟೇ ತೆಗಿತೀವಿ.
ಹ್ಮ್ ಹ್ಮ್
ಏನ್ ತೆಗಿಯೋ ಅವಶ್ಯಕತೆನೇ ಬೀಳೋದಿಲ್ಲ. ಅಲ್ಲಿ ಸ್ವಲ್ಪ ಲೇಬರ್ ಭಾಳ ಜಾಸ್ತಿ ಇರ್ತೈತ್ರಿ.
ಹ್ಮ್
ದಿವಸ ಒಂದ್ 8-10 ಲೇಬರ್ ಹಾಕ್ತಿದ್ರು ಕಂಟಿನ್ಯೂಸ್. ಯಾಕಂದ್ರೆ ಹಿಕ್ಕಿ ತೆಗಿಬೇಕು, ಅಂತರ ಕಸ ತೆಗಿಬೇಕು, ಕಸ ಹುಡುಗ್ಬೇಕು, ಭಾಳ ಲೇಬರ್.
ಹ್ಮ್
ಹಿಂಗಾಗಿ ನಮ್ದು ಸ್ವಲ್ಪ ಕಾಸ್ಟ್ಲಿ ಆಕಿತ್ತು.
ಹ್ಮ್ ಹ್ಮ್
8-10 ಮಂದಿ ಪಗಾರ ಕೊಡೋದು, ಇದು ಕೊಡೋದು, ಇದೇನು ಇಲ್ಲೇ ಇಲ್ರಿ, ಸರ್ಚ್ ಮಾಡೋದು ಇಲ್ಲೇ ಇಲ್ಲ. ಇಲ್ಲಿ ಏನಿದ್ರು ತಳಗೆ ಬೀಳ್ತೈತಿ ಇದು.
ಹಾ, ಕೆಳಗೆ ಹೋಗುತ್ತೆ ಅದು, ಸೈಡ್ಗೆ ಹೋಗಂಗೆ ಶೀಟ್ ಬೇರೆ ಮಾಡಿದ್ರೆ ಅಲ್ಲಿ ಕಾಣಿಸುತ್ತೆ.
ತಳ ಸೈಡ್ ಬೇರೆ ಹೋಗ್ಬಿಡ್ತದೆ ಅಷ್ಟು ತಳಕ್ಕೆ.
ಹ್ಮ್ ಈಗ ನಿಮ್ಮಲ್ಲಿ ಎಷ್ಟು ಬಗೆಯ ತಳಿಗಳಿದೆ ಸರ್?
ಇದು.
ಇದ್ರೊಳಗೆ ನೋಡ್ರಿ, ಇದ್ರೊಳಗೆ ಏನಂತಲ್ಲ ಒಂದು ಇದನ್ನ ಅಮೀನ್ಗಡದು ಎಳಗಟ್ಟಗರು, ಆನಂತರ ಕೆರೂರ್ದು ಎಳಗಟ್ಟಗರು, ಆನಂತರ ಇದ್ರೊಳಗೆ ಇನ್ನೊಂದು ರಾಮ್ ಬುಲೆಟ್ ಅಂತ ತಂದೀವಿ.
ಹಾ ಹಾ ಹ್ಮ್ ಹಾ
ರಾಮ್ ಬುಲೆಟ್ ಅಂದ್ರೆ ನಾರಿ ಸುವರ್ಣ ಅಂತ ತಂದೀವಿ.
ಹ್ಮ್
ಏನಂದ್ರೆ ಇಲ್ಲಿ ಬೋಯರ್ ಅಂತಂದ, ಅಲ್ಲಿ ಈ ಬೋಯರ್ ನೋಡ್ರಿ, ಇವು ಬೋಯರ್, ಇದು ಬಿಟಲ್, ಇದು ಅದು ಸಿರೋಹಿ, ಅದು ಸಿರೋಹಿ.
ಹ್ಮ್ ಹಾ
ಇದು ಬಿಟಲ್ ರೀ, ಇದು ಆಫ್ರಿಕನ್ ವೆರೈಟಿ.
ಇದು ಸರ್ ಇದು ಹಾ
ಹಾ, ಇದು ಇವು ಕುತ್ತಿಗೆಗೆ ರೆಡ್ ಅದಾವಲ್ರಿ, ಇಲ್ಲ ಆಫ್ರಿಕನ್ ವೆರೈಟಿ.
ಏನು ಹಾ ಏನ್ ಸ್ಪೆಷಾಲಿಟಿ ಏನ್ ಸರ್ ಅದ್ರದ್ದು?
ಅಂದ್ರೆ ಇದನ್ನು ಗ್ರೋತ್ ಜಾಸ್ತಿ ಫಾಸ್ಟ್ ಹಾ, ಇದು ನಮ್ಮದು 6 ತಿಂಗಳು ತಗೋದ್ರೆ ಅದು ಬರೀ 3 ತಿಂಗಳು ತಗೋತದೆ
ಫಾಸ್ಟ್ ಕ್ವಿಕ್ ಗ್ರೋತ್, 3 ತಿಂಗಳಿಗೆ ಗ್ರೋತ್ ಆಗಿಬಿಡುತ್ತೆ.
ಜಾಸ್ತಿ.
ಯಾವ ಕಡೆ ಸರ್?
ಬೋಯರ್, ಆಫ್ರಿಕನ್ ಬೋಯರ್ ಅಂತಾರೆ.
ಇಂಪೋರ್ಟ್ ಎಲ್ಲಿಂದ ಮಾಡ್ಕೊಳ್ಳೋದು ಸರ್ ಅದನ್ನ?
ಇಂಪೋರ್ಟ್ ಅಲ್ಲಿ ಇಲ್ಲಿ ಸಾಕಷ್ಟು ಆ ಕಡೆ ಈ ಕಡೆ ಇದು ಬೆಂಗಳೂರು, ಮೈಸೂರು, ಹೈದರಾಬಾದ್, ಅಂತ ಶ್ರೀರಂಗಪಟ್ಟಣ.
ಹ್ಮ್ ಇಲ್ಲಿ ನಮ್ಮ ಬಾಗಲಕೋಟೆ ಭಾಗದಲ್ಲಿ ಸಿಗಲ್ಲ.
ಇಲ್ಲಿ ಯಾರು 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 ನಾವು ಯೂಶುವಲಿ ಯೂಟ್ಯೂಬ್ ಅವನು ಇವನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಎಲ್ಲಿ ಸಿಗ್ತಾವ ಏನ್ ಸಿಗ್ತಾವ ಅನ್ನುವಂಥದ್ದು ಸ್ವಲ್ಪ ಚೆಕ್ ಮಾಡಿದ್ರೆ ಗುರ್ತಾಗ್ತಾವ.
ಹ್ಮ್
ಇವು ಕಿವಿ ಉದ್ದಿದ್ದು.
ಸರ್, ಈಗ ಕೆಲವರು ಈ ಫೀಲ್ಡಿಗೆ ಬರ್ಬೇಕು ಅನ್ನೋ ಆಸೆಯಲ್ಲಿ ಇರ್ತಾರೆ, ಇದ್ರ ಬಗ್ಗೆ ಗೊತ್ತಿರಲ್ಲ, ಈ ಫೀಲ್ಡ್ಗೆ ಇಳಿಬೇಕು, ಬಿಸ್ನೆಸ್ ಮಾಡ್ಬೇಕು ಅನ್ನೋ ಆಸೆಯಲ್ಲಿ ಇರ್ತಾರೆ.
ಹಾ ಹಾ
ಹೆಂಗೆ ನಾಲೆಜ್ ಪಡ್ಕೊಳ್ಳೋದು?
ಅಲ್ಲ, ಅವ್ರಿಗೆ ಮಾಹಿತಿ ಕೊಡ್ತೀವಿ ನಾವು, ಬೇಕಂದ್ರೆ ನಾವು ಮಾಹಿತಿ ಕೊಡ್ತೀವಿ.
ನಿಮ್ಮಲ್ಲಿ ಬರ್ಬೋದು,
ಆನಂತರ ಟ್ರೈನಿಂಗ್ ಪ್ರೋಗ್ರಾಮ್ ಸರ್ಕಾರದಿಂದ ಟ್ರೈನಿಂಗ್ ಪ್ರೋಗ್ರಾಮ್ ಇರ್ತಾವ.
ಅದು ಸರ್ಕಾರದಂತೂ ಇರುತ್ತೆ, ಬಟ್ ಫೀಲ್ಡ್ ನೋಡ್ಬೇಕಂತಂದ್ರೆ ಬರ್ಬೋದಲ್ಲ ಸರ್ ಅಲ್ಲಿ?
ಹಾ, ಪಶು ಬರ್ಬೋದು ಬರ್ಬೋದು ಬರ್ಬೋದು.
ಹಾ
ಅಲ್ಲ, ನಮಗೇನ ಅವ್ರು ಅಕಸ್ಮಾತ್ ಮಾಡೋ ಇಂಟ್ರೆಸ್ಟ್ ಬೇಕ್ರಿ.
ಹ್ಮ್
ಬರೇ ನೋಡ್ಕೊಂಡ್ ಹೋಗಿ ನಾನು ಇವ್ರು ಅವ್ರು ಮಾಡ್ಯಾರ ಇವ್ರು ಮಾಡ್ಯಾರ ಅಂತಂದ್ರ ಹಂಗಲ್ಲ ಅದು.
ಹ್ಮ್
ಒಟ್ಟ ಅದಕ್ಕೆ ಸ್ವಲ್ಪ ಅವ್ರದ್ದು ಆಸಕ್ತಿ ಬೇಕು, ಇನ್ವಾಲ್ವ್ಮೆಂಟ್ is important.
ಹಾ ಮತ್ತೆ ಒಂದೇ ಸಲನೇ ಇಷ್ಟು ದೊಡ್ಡದಕ್ಕೂ ಇಳಿಯೋದಕ್ಕೆ ಕಷ್ಟ ಆಗುತ್ತೆ.
ಇಲ್ಲ ಇಲ್ಲ, ಅದಕ್ಕೆ ನಾನು ಮೊದ್ಲಿಗೆ ಮಾಡಿದ್ದು 2, ಒಂದು ತಾಯಿ ಒಂದು ಮರಿ, 2 ಮಾಡಿದ್ದು.
ಹ್ಮ್ ಹ್ಮ್ ಎರಡೇ.
ನಂತರ 5 ಮಾಡೀನಿ, ನಂತರ 10 ಮಾಡೀನಿ, 20 ಮಾಡೀನಿ, 50 ಮಾಡೀನಿ, 100 ಮಾಡೀನಿ.
ಹ್ಮ್
100 ಮಾಡಿದ್ಮೇಲೆ ಹಂಗ ಸ್ವಲ್ಪ ಜಾಸ್ತಿ ಹಾಕೋತ ಹಾಕೋಬೇಕು.
ಈಗ ನೋಡೋರಿಗೆ ಏನ್ ಅನ್ಸುತ್ತೆ ಸರ್, ಈಗ ದೊಡ್ಡದು ಒಂದೇ ಸಲ ನೋಡ್ತಾರೆ, ಒಂದೇ ಸಲ ಬೆಳೆದ್ ಬಿಟ್ಟಿದ್ದಾರೆ ಅಂತ ಅನ್ಸ್ಬಿಡುತ್ತೆ ನೋಡೋರ್ಗೆ.
ಹಾ, ಇಲ್ಲ ಇಲ್ಲ, ನಾನು ಅದು ಗ್ರಾಜುವಲ್ ಆಗಿನ ಆಗೈತ್ರಿ, ಕ್ರಮೇಣ ಹಂತ ಹಂತವಾಗಿ ಬೆಳೆಸಿನ ನಾ ಇದನ್ನ.
ಹ್ಮ್ ಹ್ಮ್ ಹ್ಮ್
ಇದು ಮಾಡ್ಬೇಕಾದ್ರೆ ನೋಡ್ರಿ, ಒಂದು ಹೆಚ್ಚು ಕಡಿಮೆ 6 ತಿಂಗಳ 7 ತಿಂಗಳ ಆತಿದ್ದು ಇದು ಮಾಡ್ಬೇಕು.
ಹ್ಮ್
ನಾನು ಇದನ್ನ ಮಾಡ್ಬೇಕಾದ್ರೆ ಅಲ್ಲಿ ಇಲ್ಲೆಲ್ಲ ನೋಡ್ಕೊಂಡು ಎಲ್ಲೆಲ್ಲಿ ಇದ್ರ ಟೆಕ್ನಿಕ್ ಹೆಂಗದ, ಇದು ಹೆಂಗ್ ಮಾಡ್ತಾರ ಏನ್ ಮಾಡ್ತಾರ ಅನ್ನೋದು ನೋಡ್ಕೊಂಡನ ಬಂದಿನಿ ಹೊರತು ನಾನಾಗ್ಲಿ ಅಲ್ಲ.
ಹ್ಮ್
ಇಲ್ಲಿ ಅಲ್ಲಿ ಏನತ್ತಲ್ಲ ಇಂಡಿವಿಜುವಲ್ ಇವು ಹೋತಾಗಿತ್ತ ಇರ್ತಾವಲ್ರಿ, ಅಲ್ಲಿ ಹೋತ್ ಹಾಕಾಕ ಹೋತ ಅಥವಾ ಟಗರು ಅಂದ್ರೆ ಏನಾಗ್ತಾವ, ಇವು ಹೆಣ್ಣು ಮರಿಗೆ ಕಾಡ್ತಾವ, ಇದು ಕ್ರಾಸ್ ಮಾಡಕ ಅವು ಸ್ವಲ್ಪ ಸ್ವಲ್ಪ ಇದಾಗ್ಬಿಡ್ತಾವ, ನಾರಾಜ್ ಹಾ, ಇದನ್ನ ಹೋತಿಲ್ಲಿ ಹಾಕ್ಬಿಡ್ತೀವಿ ರೀ, ಇಂಡಿವಿಜುವಲ್ ಹಾಕ್ಬಿಡ್ತೀವಿ.
ಹ್ಮ್ ಹ್ಮ್ ಒಂದೊಂದೇ. ಹಾ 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 ಹ್ಮ್ ಓ, ಅದಕ್ಕೇನೆ ಈಗ ಸಪ್ರೇಟ್ ಸಪ್ರೇಟ್ ಒಂದೊಂದೇ. ಹಾ, ಇಂಡಿವಿಜುವಲ್ ಒಂದೇನೆ.
ಇದ್ರೊಳಗೆ ಇಲ್ಲಿ ನೀರು ಬರ್ತೈತೆ, ಅಲ್ಲಿ ಅಲ್ಲಿ ಐತೆ ನೋಡ್ರಿ ನೀರು, ಅಲ್ಲಿ ನೀರು ಇಲ್ಲಿ ಕೊಡ್ತೀವಿ, ನೀರು ಕೊಡ್ತೀವಿ.
ಹ್ಮ್ ಹಾ ಹಾ ಅಲ್ಲಿಂದ ಓಕೆ.
ಈ ಕಡೆ ಬಾಜು ಏನೈತಲ್ಲ ಆ ಕಡೆ ಬಂದು ಇಲ್ಲಿ ಬಂದು ಫುಡ್ ಹಾಕ್ತಾರೆ.
ಹ್ಮ್ ಫುಡ್ಡಿಗೆ. ಹಾ ಸೊ ಎಲ್ಲಾನು ಸಿಸ್ಟಮೆಟಿಕ್ ಆಗಿ ರೆಡಿ ಆಗಿದೆ ಸರ್ ಈಗ.
ಹಾ, ಸಿಸ್ಟಮೆಟಿಕ್ ಅಂದ್ರೆ ನಾವು ಹೆಂಗ ರಿಕ್ವೈರ್ಮೆಂಟ್ ಏನೈತಿ, ಯಾವ ರೀತಿ ಮಾಡಿದ್ರೆ ಅವಕ್ಕ ಅನುಕೂಲ ಆಗ್ಬೇಕು, ಮರಿಗಳಿಗೆ ಅನುಕೂಲ ಆಗ್ಬೇಕು, ತಿನ್ನಾಕ ಆರಾಮಾಗಿರ್ಬೇಕು, ಎಲ್ಲ ರೀತಿಯಿಂದನೂ ಸರಳವಾಗಿ ಸಿಗ್ತಾ ಇರ್ಬೇಕು ಅವ್ರ ಫುಡ್.
ಹ್ಮ್ ಹಾ ಅನುಕೂಲ ಆಗ್ಬೇಕು. ಹ್ಮ್ ಹ್ಮ್ ಹ್ಮ್
ಇಲ್ಕಂದ್ರೆ ಸುಮ್ ಭಾಳ ಕಂಜೆಸ್ಟೆಡ್ ಆತಪ್ಪ ಅಂದ್ರೆ ಅವ್ರಿಗೆ ಹೆಂಗ, ಈಗ ನಾವು ಲಗ್ನದಾಗ ಎಲ್ಲ ಜಾತ್ರೆಗೆ ಸಿಕ್ಕರೆ ಮೈ ಹತ್ಕೋತ್ ಹತ್ಕೋತ್ ಹೋಗಿ ಹೆಂಗ ಹಾಕಿವ ಇರಿಟೇಟ್ ಆಕತ್ತಲ್ಲ, ಹಂಗ ಆಗ್ತದ.
ಹ್ಮ್ ಇರಿಟೇಟ್ ಆಗತ್ತೆ ಸರ್ ಅದು. ಹ್ಮ್ ಹ್ಮ್
ಅದಕ್ಕೆ ಫ್ರೀ ಆಗಿರ್ಬೇಕು. ಮತ್ತೆ ಇಷ್ಟು ಜಾಗ ಇರ್ಲಿಲ್ಲ ತಳಗ ನನಗೆ. ಇದು ನೋಡಿ ಇಷ್ಟೆಲ್ಲ ಜಾಗ ಫುಲ್ ಐತಿ, ಬೇಕಾದಂಗ ಅಡ್ಡಾಡ್ಲಿ ಅವಾಗ್ಲಿ ಅಂತರ ಈ ಮರಿಗಳು ಏನದಲ್ಲ ಜಿಂಕಿ ಜಿಗಿದಾಡ್ತಾವ.
ಹಾ ಹಾ ಬೇಕಾದಷ್ಟು ಸ್ಪೇಸ್ ಇದೆ ಸರ್. ಹೌದು. ಹಾ ಹಾ ಅಲ್ಲಿ ಮರಿಗಳು ಜಿಗಿತಾ ಇದ್ದು ನೋಡಿದ್ವಿ.
ಹಾ, ಜಿಂಕಿ ಮರಿಗಳು ಜಿಗಿ ಜಿಗಿತಾವು, ತಾಯಿ ಜೋಡಿ ಅಡ್ಡಾಡ್ತಾವು, ಓಡಾಡ್ತಾವು.
ಹ್ಮ್.
ಸ್ವಲ್ಪ ಸ್ವಲ್ಪ ಕಂಜೆಸ್ಟೆಡ್ ಆಯ್ತಪ್ಪ ಅಂತಂದ್ರೆ ಅವಾಗ ಆಟ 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 ಆಡಕ ಬೆಳವಣಿಗೆನೂ ಮಾನಸಿಕವಾಗಿ ಇದಾಗುದಿಲ್ರಿ.
ಬೆಳವಣಿಗೆಗೂ ಕಷ್ಟ ಆಗತ್ತೆ ಅನ್ಸುತ್ತೆ, ಒತ್ತಡ ಬೀಳುತ್ತೆ ಮನ್ಸಿಗೆ.
ಒತ್ತಡ ಸ್ಟ್ರೆಸ್ ಆಕಾವು.
ಹಾ.
ಇವತ್ತು ನೋಡ್ರಿ, ಇದು ಇವತ್ತು ಒಂದ ಮೂರ್ ಮರಿ ಇರತ್ತ ಅದು.
ಓ, ಈ ಕಡೆ ಇರೋದು ಅದು.
ಇದು ಡಾರ್ಪರ್, ಇದು ಡಾರ್ಪರ್, ಇದು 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 ಆಫ್ರಿಕನ್ ವೆರೈಟಿ.
ಓ, ಇದು ಡಿಫರೆಂಟ್ ಆಗಿದೆ.
ಇದು ಸುವರ್ಣ, ನಾರಿ ಸುವರ್ಣ ಇದು.
ಹಾ, ಎಲ್ಲಿ ಬ್ರೀಡ್ಗಳು ಸರ್ ಇವು?
ಇಲ್ಲಿ ನಾರಿ ಸುವರ್ಣ ಇದನ್ನ ಇಲ್ಲೇ ತಗೊಂಬಂದಿವ್ರಿ ನಾವು.
ಅಂದ್ರೆ ಸೈಜ್ ಒಂಥರ ಡಿಫ್ರೆಂಟ್ ಇದೆ ಇದು,
ಡಿಫ್ರೆಂಟ್ ಇದು. ಇದು ಇದು ಭಾಳ ವೇಟ್ ಬರ್ತತ್ರಿ, ಎತ್ತರ ಬರ್ತತಿ, ಬಟ್ ಪ್ಯೂರಿಟಿ ಇದ್ರ ಮೇಲೆ ಹೋಗ್ತತಿ.
ಗಿಡ್ಡ ಸ್ವಲ್ಪ. ಹಾ ಹಾ, Okay.
F1, F2, F3 ಅಂದ್ರೆ ಮೊದ್ಲೇ ಹುಟ್ಟಿದ್ದು, ಎರಡನೇ ಸಲ ಹುಟ್ಟಿದ್ದು, ಮೂರನೇ ಸಲ ಹುಟ್ಟಿದ್ದು, ಮೊದಲೇ ಕ್ರಾಸ್ ಆಗಿದ್ದು, ಎರಡನೇ ಕ್ರಾಸ್ ಆಗಿದ್ದು, ಮೂರನೇ ಕ್ರಾಸ್ ಇದ್ದು, ಹೆಂಗೆ ಎರಡು ಕ್ರಾಸು ಮೂರನೇ ಕ್ರಾಸ್ ಆಗಿದ್ದು ಅದಕ್ಕೆ ಪ್ಯೂರಿಟಿ ಜಾಸ್ತಿ ಇರ್ತದೆ, ಅದಕ್ಕೆ ಇಮ್ಯುನಿಟಿ ಪವರ್ ಜಾಸ್ತಿ ಇರ್ತತೆ, ಗ್ರೋಯಿಂಗ್ ಸ್ಟ್ರೆಂತ್ ಜಾಸ್ತಿ ಇರ್ತದೆ ಅವಕ್ಕೆಲ್ಲ.
ಹ್ಮ್
ಈಗ ಅದು ಐತಲ್ರಿ ಅದು.
ಹ್ಮ್ ಅದ್ ನೋಡೋದಕ್ಕೆ ಒಂಥರ ಮಜಾ ಅನ್ಸುತ್ತೆ ಸರ್.
ಹಾಂ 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 ಅದ್ರ ಮರೀರಿ ಇದು. ಇಲ್ಲಿ ಇದು ಮರಿ ಇದು. ಇದು ನೋಡ್ರಿ, ಮುಂಜಾನೆ ಇದಾವ ನೋಡ್ರಿ. ಅಟ್ ಎ ಟೈಮ್ ಮೂರು ಮೂರು ಇವತ್ತೇ ಇದತ್ರಿ ಬೆಳಿಗ್ಗೆ.
ಇವತ್ತು
ಬಾ ಬಾ,
ಮೂರು ಮರಿಯ ಜೊತೆ ತಾಯಿ ಕುರಿ ಒಂದ್ ದಿನಕ್ಕೆ ಹುಟ್ಟಿದ್ರೆ ಇಷ್ಟಿರುತ್ತೆ
ಭಾಳ ಫಾಸ್ಟ್ ಗ್ರೋತ್ ರೀ ಅದು, ಭಾಳ ಫಾಸ್ಟ್ ಗ್ರೋತ್.
ಎಷ್ಟು ತಿಂಗಳದ ಸರ್ ಇದು?
ಇದು ಬಹುತೇಕ ಒಂದು 1.5 ತಿಂಗಳದ್ದು ಐತಿ ನೋಡ್ರಿ. ಇದು ಆ್ಯಕ್ಚುಲಿ ಕ್ರಾಸ್ ಆಗೈತಿ, ಇದು. ಇದು ಕ್ರಾಸ್ ಆಗೈತಿ, ಇಲ್ಲಾಂದ್ರೆ ಹಂಗೆ ಬರ್ಬೇಕು, ಅದು ಕರಿನ ಬರ್ಬೇಕು. ಇದು ಕ್ರಾಸ್ ಆಗೈತೆ ಅದಕ್ಕೆ. ಹಾಂ ಹಾಂ ಹಾಂ.
ಅನ್ಸುತ್ತೆ ಸರ್. ಇಷ್ಟು ದೊಡ್ಡ ಶೆಡ್ ರೆಡಿ ಮಾಡಿ ಇದನ್ನ ಕುರಿ ಅಷ್ಟನ್ನು ತರೋದಕ್ಕೆ ಎಷ್ಟು ಖರ್ಚಾಗಿರ್ಬೋದು ಸರ್ ಅಂದಾಜು?
ಈಗ ನಾನು ಈ ಶೆಡ್ ಮಾಡಿದ್ಮೇಲೆ ಕುರಿ ಅಂತ ಕುರಿ ಆಡ್ ತಂದಿಲ್ರಿ.
ಹ್ಮ್ ಹ್ಮ್ ಶಿಫ್ಟ್ ಮಾಡಿರಿ
ಮೊದ್ಲೇ ಅಲ್ಲಿದ್ದು ಅವನೇ ಇಲ್ಲಿ ಶಿಫ್ಟ್ ಮಾಡೀನಿ. ಈಗ ಅಲ್ದೇನು ಅದು ಮೊದಲೇ ಗ್ರೌಂಡ್ ಫ್ಲೋರ್ದಾಗ ಇತ್ತು ಅದೆಲ್ಲ ಕುರಿ ನೆಲ ಅಲ್ಲಿ.
ಅಂದ್ರೆ ಈಗ ಫಸ್ಟ್ ಎಂಟ್ರೆನ್ಸ್ ಸಿಕ್ತಲ್ಲ ಅದು.
ಹಾಂ, ಅಲ್ಲಿದ್ದು ಈಗ ಅದನ್ನೇ ಅದು ಸ್ವಲ್ಪ ಎತ್ತರಿಸ್ತೇನೆ ರೀ.
ಹಾ.
2 ಫುಟ್ ಎತ್ತರಿಸಿ ಇದ್ರಗತ್ತನೆ ಮಾಡ್ತೀನಿ, ಹೈಟೆಕ್ ಟೈಪ್.
ಹ್ಮ್. ಹಾ.
ನನಗೆ ಲೇಬರ್ ಪ್ರಾಬ್ಲಮ್, ದಿನನಿತ್ಯ ಸ್ವಚ್ಛ ಮಾಡೋದು, ಅದು ಕೆತ್ತೋದು ಮಾಡೋದು.
ಓಕೆ. ಹ್ಮ್
ಆನಂತರ ಇವಕ್ಕೇನು ಕಾಲಾಗ ಗಿಜಿ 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 ಆಗಿ ಅವಕ್ಕೂ ಸ್ವಲ್ಪ ಇದಾಗ್ಬಿಡ್ದು. ಯಾಕೆ ಕಾಲು ಸೆವಿತಾವ್ರಿ, ಸೆಲಿತೀವಿ ಕಾಲು ಇಲ್ಲ ಸೆಲಿತಾವ ಒಳಗೆ, ಕೊಳಗ ಕೊಳಗ ಇರ್ತಾವಲ್ಲ, ಕೊಳಗ ಡ್ಯಾಮೇಜ್ ಆಕ್ಕವ.
ಹ್ಮ್ ಹಾ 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 ಹಾ.
ಅದಕ್ಕೆ ಅದನ್ನ ಸ್ವಲ್ಪ ಎತ್ತರಿಸ್ಬೇಕಂತ ಅದು ಮಾಡಕತ್ತೀನಿ.
ಸರ್, ಈ ಶೆಡ್ ರೆಡಿ ಮಾಡೋದಕ್ಕೆ ಎಷ್ಟು ಖರ್ಚಾಗಿರ್ಬೋದು ಸರ್?
ಇದು ಒಂದು 80,000 ಆಗುತ್ತೆ, 80 ಲಕ್ಷ ಆಗುತ್ತೆ ನೋಡ್ರಿ.
80 ಲಕ್ಷದವರೆಗೆ ಹೋಗಿದ್ದು. ಅದೇ ನೀವು ಹೇಳ್ದಂಗೆ ಒಂದೇ ಸಲ ಮಾಡೋದಕ್ಕಾಗಲ್ಲ.
ಅದ ಹೆಂಗ ಹೆಂಗಂದ್ರ ಒಂದ ಸಲ ಅಂತಲ್ರಿ, ಹೆಂಗ್ ಹೆಂಗ್ ಮಾಡ್ಕೊತ ಹೋಗ್ತೀವಿ, ನಮ್ದು ವಿಚಾರಗಳು ಬದ್ಲಾಕವ, ಯೋಜನೆಗಳು ಬದ್ಲಾಕವ, ನಾವು ಬೇರೆ ಬೇರೆ ರೀತಿಯ ಚಿಂತನೆ ಮಾಡ್ತಿರ್ತೀವಿ, ಆ ಪ್ರಕಾರ ಮಾಡ್ಕೊತ ಹೋಗ್ಬಿಡ್ತೀವಿ ನಾವು.
ಹ್ಮ್
ಅವ್ರು ಇಲ್ಲೇ ಅದಾರಿ, ಒಂದು ಹೆಚ್ಚು ಕಡಿಮೆ 7-8 ತಿಂಗಳು ಆತವ್ರ.
ಹ್ಮ್
24 ಅವರ್ಸ್ ಇಲ್ಲೇ ಇರ್ತಾರೆ.
ಇಲ್ಲೇ ಇರ್ತಾರೆ. ಮತ್ತೆ ಯಾರಾದ್ರೂ ಬೇಕೇ ಬೇಕು ಸರ್, ಇಲ್ಲಾಂದ್ರೆ ಇಷ್ಟು ದೊಡ್ಡ ಇದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ.
ಇಲ್ರಿ ಅವ್ರು ಇದನ್ನ ಶೆಡ್ ಮಾಡೋರು
ಹ್ಮ್
ಶೆಡ್ ಏನ್ ಮಾಡೋರು ಇಲ್ಲೇ ಅದಾರ. ಇಲ್ಲಾಂದ್ರೆ ಏನಾಗ್ತದೆ ರೀ, ನಮ್ಮವ್ರಲ್ಲಿ ಹೊರಗಿನವ್ರು ಅವ್ರ ಇವ್ರು ಬರೋಪ್ಪ ಬರೋದು ಹೋಗೋದಪ್ಪ ಅಂದ್ಕೊಳ್ಳಿ, ಅದ್ರೊಳಗೆ ಟೈಮ್ ಹೋಗ್ತತಿ.
ಹ್ಮ್
ಇಲ್ಲಿ ಏನೈತೈತೆ ಎಲ್ಲ ಊಟ ತಿನಿಸು ಜಳಕ ಪಳಕ ಎಲ್ಲ ಇಲ್ಲೇ ಮಾಡಕ್ ಅವಕಾಶ ಐತಿ. ಮತ್ತೆ ಇದು 24 ಅವರ್ಸ್ ಐತ್ರಿ ಲೈಟ್ ಕನೆಕ್ಷನ್ ಅಂತ, 24 ತಾಸು.
ಹ್ಮ್
ಹಿಂಗಾಗಿ ಏನೂ ಸಮಸ್ಯೆ ಇಲ್ಲ, ಲಘು ಆಗ್ತದೆ
ಹ್ಮ್
ಸರ್. ಏನಾಯ್ತು ಯಾವ್ದ ನಾವು ಅಕಸ್ಮಾತ್ ಉದ್ಯೋಗ ಮಾಡ್ಬೇಕಂತಂದ್ರ ಅದರಲ್ಲಿ ನಾವು ಇನ್ವಾಲ್ವ್ಮೆಂಟ್ ಬೇಕು.
ಎಸ್, ನಾವು ಇನ್ವಾಲ್ವ್ ಆಗ್ಬೇಕು ಸರ್, ನಾವು ಇಳಿಬೇಕು.
ಆದ್ರೆ ನಮ್ದು ಇನ್ವಾಲ್ವ್ಮೆಂಟ್ ಇದ್ರೆ ನಾವು ಉಳ್ಕಿದವ್ರಿಗೆ ಹೇಳ್ಬೋದು. ಮತ್ತು ಆಳ್ ಮಕ್ಕಳ ಮೇಲೆ ಪೂರ್ತಿಯಾಗಿ ನೀವು ಅವಲಂಬನ ಆಗಿ ಹೇಳಿ ಹೋಗ್ತಿರಂತಾರೆ, ಹೇಳಿ ಹೋದ್ರೂ ಉಪಯೋಗ ಇಲ್ಲ. ಹೇಳಿ ಹೋಗಿದ್ದವ್ರು ಸರಿಯಾಗಿ ಮಾಡ್ಯಾರೋ ಇಲ್ಲೋ ಅಂತದ್ದು ನೋಡುವಂಥದ್ದು ಇದು ಬೇಕು ನಮಗೆ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಸುಮ್ಮನೆ ಏನೂ ಆಗಂಗಿಲ್ಲ. ಆಯ್ತು ರೀ, ಮಾಲಕರು ಬರ್ತಾನ ಇದ್ರಿಗೆ ಇರ್ತಾರ ಚಂದಾಗ. ಆ ಕಡೆ ಮಾಲಕರ ಆ ಕಡೆ ಹೋದ್ರಲ್ಲ, ಕಣ್ಮರಿ ಹೋದ್ರ ತಮ್ಮ ಕಾಯ್ಕ ತಾವ ಮಾಡ್ತಾರ.
ಹ್ಮ್ ಹಾ,
ಯಾಕಂದ್ರೆ ಅವ್ರಿಗೆ ಪ್ರೀತಿ ಇಲ್ರಿ.
ಹೌದು, ಕೆಲ್ಸದ ಮೇಲೆ ಪ್ರೀತಿ ಬೇಕು ಸರ್ ಮೊದ್ಲು.
ಅದು ಕೆಲಸ ಮೇಲೆ ಪ್ರೀತಿ ಭಾಳ ಪ್ರೀತಿ ಇಲ್ಲ, ಮರಿಗಳ ಮೇಲೆ ಪ್ರೀತಿ ಬೇಕು, ಅವು ಭಾವನಾತ್ಮಕ ಸಂಬಂಧಗಳು ಬೇಕು.
ಹ್ಮ್ ಹ್ಮ್
ಅದು ಯಾವ ಹ್ಯಾಕ್ ನಿಂದಿರ್ತಾವೋ, ಹೆಂಗ್ ನಿಂದಿರ್ತಾವೋ, ತಿಂದಾವೋ ತಿನ್ಲಿಲ್ಲೋ, ನೀರ್ ಕುಡ್ದೋ ನೀರ್ ಕುಡಿಲಿಲ್ಲೋ, ಅಥವಾ ನೀರ್ ಐತೋ ಇಲ್ಲೋ, ಮತ್ತೆ ಯಾವ್ದಾರ ಇದನ್ನ ಆಹಾರ ಕಡಿಮೆ ಆಗೈತೋ ಹೆಂಗ ಎಲ್ಲ ನೋಡ್ಬೇಕು ಅವರು.
ಹ್ಮ್ ಹ್ಮ್
ಯಾವ ಪ್ರಾಣಿಗಳು ಬಹಳ ಅಂದ್ರೆ ಬಹಳ ಸೆನ್ಸಿಟಿವ್ ಇರ್ತಾವ್ರಿ, ಬಹಳ ನಂಬಿಕೆ ಪ್ರಾಣಿಗಳು ಅವೆಲ್ಲ.
ಹ್ಮ್
ನಾವ್ ಹೆಂಗ್ ಇರ್ತೀವಿ ಅದ್ರ ರೀತಿ ಅವ್ರಿಗೆ ಬೆಳಿತಾವು. ನಮ್ ಜೋಡಿ ಅಷ್ಟ್ ರೀತಿ ಒಡನಾಟ ಆಟ ಆಡ್ತಾವ ಬೇಕಾದಂಗ. ಸ್ವಲ್ಪ ಅವ್ರ ಜೋಡಿ ಅಗ್ರೆಸಿವ್ ಆದ್ರ ಅವು ಅಗ್ರೆಸಿವ್ ಆಗ್ತಾವ.
ಹ್ಮ್ ಮಾತೊಂದ್ ಬರೋದಿಲ್ಲ ಬಿಟ್ರೆ ಭಾವನೆಗಳೆಲ್ಲ ಮನುಷ್ಯನ್ ತರನೇ.
ನಾವ್ ಅದ್ರ ಜೋಡಿ ಮಾತಾಡಬೇಕ್ರಿ.
ಹ್ಮ್
ಮನುಷ್ಯ ದ್ರೋಹ ಮಾಡ್ಬೋದ್ರಿ, ಇವು ದ್ರೋಹ ಮಾಡ್ಬೋದು.
ಮಾತಾಡ್ದಂಗನೆ ಇರ್ತಾವ್ರಿ ಅವು.
ಹ್ಮ್ ಹ್ಮ್
ನಾವ್ ಹೆಂಗ್ ಇರ್ತೀವಿ ಹಂಗೆ ಇರ್ತಾವ. ಈಗ ನಾವ್ ಹೋಗಿ ಈಗ ನೋಡ್ರಿ, ನಾ ಇಲ್ಲಿ ತೊಳಗ್ ಬಿಟ್ರಪ್ಪ ನನ್ ಗಾಡಿ ಬಂದ್ಬಿಡ್ತಾವ.
ಹ್ಮ್ ನಾವ್
ನಾನು ಯಾವ ಮರಿಗಳು ನಾನು ಅಕಸ್ಮಾತ್ ಆಗಿ ತಾಯಿ ಸತ್ತಿರ್ತೈತಿ, ನಾವು ಮರಿಗಳ್ದ ಇದನ್ನ ಕುಡಿಸ್ತೀವಿ, ಹಾಲು ಬಾಟ್ಲಿ, ಅವು ಯಾವ ಕುಡಿಸಿರ್ತೀವಲ್ಲ ಅವು ಬಂದ್ಕೊಂಡು ನಮ್ ಹಿಂದೆ ಬೆನ್ನ ಹತ್ತಾವ.
ಹ್ಮ್ ಹಾ,
ಈಗ ನೋಡ್ರಿ ಅವ್ ಹೆಣ್ಮಕ್ಳಿಗೆ ಹಾಕಿ ಹಾ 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 ಅವನ್ನ ಬಿಟ್ರೆ ಅದು ಎಲ್ಲಿ ಹಾಕಿ ಎಲ್ಲಿ ಹೋಗ್ತಾವ, ಆ ಕಡೆ ಆ ಕಡೆ ಹೋಗ್ತಾವು.
ಈಗ ಅಂದ್ರೆ ಅಲ್ಲಿ ಕುಡಿಸ್ತಿದ್ರು ಅವಾಗ ನೋಡಿದೆ ನಾನು, ಅಲ್ಲಿ ಕುಡಿಸ್ತಾ ಇದ್ರು ಮರಿಗೆ. ಹಾ, ಅಂದ್ರೆ ಅವ್ ತಾಯಿ ಇಲ್ದಿರೋ ಮರಿಗಳ ಸರ್?
ಹಾ, ತಾಯಿ ಇರ್ತದ, ಕುಡ್ಸುದಿಲ್ರಿ ಇವು, ಒದಿತಾವ, ಮುಂದ್ ಬಂದ್ಕೊಂಡು ಹಾಯ್ತಾವ.
ಹಾ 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 ಹ್ಮ್ ಹ್ಮ್
ಅಂದ್ರೆ ಪ್ರೀತಿ ತಾಯಿಗೆ ಮತ್ತು ಮಕ್ಕಳ ಪ್ರೀತಿ ಸ್ವಲ್ಪ ಕಡಿಮೆ ಇರ್ತಾವ ಕೆಲವು ಕೆಲವು, ಇಮಿಡಿಯೇಟ್ಲಿ ಮಾಡಂಗಿಲ್ಲ ರೀ.
ಹ್ಮ್ ಹಾ ಹಾ
ಈಗ ಹೆಂಗ ನಿಮ್ಗೆ ಆಕಳ ಮತ್ತು ಎಮ್ಮೆ ಮರಿಗಳು ಕುಡ್ಸುದಿಲ್ಲಲ್ಲ, ಒದ್ಕೋತಾವಲ್ಲ, ಹಂಗ ಆಕಾವು.
ಹ್ಮ್ ಹ್ಮ್ ಹೌದೌದು. ಹ್ಮ್
ಅವಾಗ ಮತ್ತೆ ನಾವು ಉಪವಾಸ ಕೆಡಕ್ ಬರುದಿಲ್ಲ. ಅದನ್ನ ನಾವು ಆಡಿದ್ದ ಹಿಂಡತೀವಿ, ಹಿಂಡ ಅದನ್ನ ಅದಕ್ಕೆ ಹಾಕ್ಬೇಕು.
ಹ್ಮ್ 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 ಅದಕ್ಕೋಸ್ಕರ ನಾನು ಅವಾಗ ನೋಡ್ದೆ, ಅದೇ ಕುಡಿಸ್ತಾ ಇದ್ರು.
ಹಾ ಹೌದು,
ಹ್ಮ್
108 ತರ ಅದಕ್ಕೆ ಟಾನಿಕ್ ಹಾಕ್ತಿವಿ, ಫುಡ್ ಹಾಕ್ತಿವಿ, ನ್ಯೂಟ್ರಿಯೆಂಟ್ಸ್ ಹಾಕ್ತಿವಿ. ಇವಕ್ಕೂ ಹಾಕಬೇಕ್ರಿ.
ಹ್ಮ್ ಮಕ್ಕಳು ನೋಡ್ಕೊಂಡಾಗ ಏನು ಹ್ಮ್
ಇವಕ್ಕೂ ಲಿವರ್ ಹಾಕ್ಬೇಕು, ಕ್ಯಾಲ್ಸಿಯಂ ಹಾಕ್ಬೇಕು, ಎಲ್ಲ ರೀತಿಯಿಂದ ಇವಕ್ಕೂ ಹಾಕ್ಬೇಕು.
ಒಂದು ಮಗುನ ಬೆಳೆಸೋದಂಗ ಹಂಗೇನೆ.
ಹಾ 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 ಅವು ಮಕ್ಕಳು ಅಳ್ತಾವು, ಇವು ಅಳ್ಳಾರ್ದ ಇರ್ತಾವ ಅಷ್ಟೇ.
ಹಾ,
ಹಾ
ನಾವು ಇಲ್ಲಿವರೆಗೆ ನೋಡಿರೋ ಶೆಡ್ಗಳಲ್ಲಿ ಇದು ಅತಿ ದೊಡ್ಡ ಶೆಡ್ ಸರ್. ನಮ್ಗೆ ಖುಷಿ ಆಗುತ್ತೆ ನಮ್ಮ ಬಾಗಲಕೋಟೆ ಭಾಗದಲ್ಲಿ ಈ ತರದೊಂದು ಮಾದರಿ ಜಾಗ.
ಹಾ ಹಾ
ಈಗ ಸರ್ ಹೇಳ್ದಂಗೆನೆ.
ಮತ್ತೆ ಈ ಶೆಡ್ ಹಿಂಗ್ ಮಾಡ್ಬೇಕಂತ ತಿಳ್ಕೊಂತ ನಾ ಎಲ್ಲಿ ಇದನ್ನ ನೋಡಿಲ್ರಿ, ನಾನೇ ಸ್ವತಃ ಇದು ಮಾಡಿದ್ರಿ.
ಹ್ಮ್
ಇವೇನದ ಎಲ್ಲಿ ಎಲ್ಲಿ ನಿಮ್ಗೆ ಎಲ್ಲಿ ಹೊರಗೆ ಎಲ್ಲಿ ಕಾಣೋದಿಲ್ರಿ ಇಂಥವು.
ಅದೇ ಈ ತರ ನಾ ಹೇಳಿದ ಈ ತರ ಮಾಡೆಲ್ಗಳು ನಮಗೆಲ್ಲೂ ಕಾಣಕ್ ಸಿಕ್ಕಿಲ್ಲ ಸರ್.
ಹಾ ಹಾ
ನಾವು ಶೆಡ್ಗಳನ್ನೆಲ್ಲ ಸುತ್ತಾಡ್ತಿರ್ತೀವಿ, ಬಟ್ ಒಂಥರ ಇದೊಂಥರ ಮಾಡೆಲ್ ನಮ್ಗೆ.
ಹಾ ಅದ ಅದ
ಈ ತರನು ಪ್ಲಾನ್ ಮಾಡ್ಬೋದು, ಹಿಂಗೂ ಹಾಕ್ಬೋದು ಅಂತ.
ಅಲ್ಲಿ ತಳಗಂದ ಕೋಳಿ ಸಾಕಾಣಿಕೆಯಿಂದ ಅದನ್ನೂ ಮಾಡಿದೀನಿ. ಅಲ್ಲೇ ಹೊರಗಿಂದ ಈಗ ಆ ಕಡೆ ನೋಡಿರ್ಬೋದು ನೀವು, ಆ ಕಡೆ ಒಂದು ಹಟ್ ಟೈಪ್ ಐತಿ, ಗುಡ್ಸು ಟೈಪ್.
ಈಗ ಅಲ್ಲೂ ಸ್ಟಾರ್ಟ್ ಇದೆ ಸರ್. ಹಾ
ಅಲ್ಲಿ ಹೊರಗಿಂದ ಏನು ಇದನ್ನ ಮರಿಗಳು ತರ್ತೀವಿ, ಅಲ್ಲಿ ಒಂದು 15 ದಿವಸ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್ ಹ್ಮ್ ವ್ಯಾಕ್ಸಿನೇಷನ್.
ಡಿವರ್ಮಿಂಗ್ ಮಾಡೋದಾಗಲಿ, ವ್ಯಾಕ್ಸಿನೇಷನ್ ಮಾಡಿ 15 ದಿವಸ 20 ದಿವಸ ಆದ ನಂತರ ಇದ್ರ ಜೋಡಿ ಕುಡಿಸ್ತೀವಿ.
ಹ್ಮ್ ಹ್ಮ್
ಯಾಕಂದ್ರೆ ಹೊರಗಿಂದ ಬಂದಂತ ಅವಕ್ಕ ಅವು ರೋಗ ರುಜಿಗಳು ಇರ್ತಾವ, ಅದನ್ನೆಲ್ಲ ಇಲ್ಲಿ ಬಂದ್ಕೊಳ್ಳಿ ಹೆಂಗ ನಾ ಕೊರಂಟಾನ ಕೋವಿಡ್ ಇದ್ರೊಳಗ ಹೆಂಗ ನಾ ಹೊರಗ ಕ್ವಾರಂಟೈನ್ ಹಾಕ್ತಿರ್ತಾರಲ್ಲ ಹಂಗ ಅದನ್ನ ಹಾಕ್ಬೇಕ್ರಿ.
ಹ್ಮ್ ಫಸ್ಟ್ ಕ್ವಾರಂಟೈನ್ ಮಾಡಿ. ಹಾ ಹ್ಮ್ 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 ಹ್ಮ್
ಇಮಿಡಿಯೇಟ್ಲಿ ತಂದು ಇದಕ್ಕೆ ಮಾಡಂಗಿಲ್ಲ, ಇಲ್ಲಾಂದ್ರೆ ಅದಕ್ಕೆ ಇರ್ತಕ್ಕಂಥ ಇದು ರೋಗ ಇವಕ್ಕೂ ಸ್ಪ್ರೆಡ್ ಆಕಾವ, ಅದಕ್ಕೆ ಮಾಡಂಗಿಲ್ಲ.
ಸ್ಪ್ರೆಡ್ ಆಗ್ತಿತ್ತು. ಹೌದು. ಹ್ಮ್ ಹ್ಮ್ ಹ್ಮ್
ಅಲ್ಲೊಂದು ನೋಡಿರಿ, ಲಾಸ್ಟ್ ನೋಡಿರಲ್ಲ ಅವ್ರಿಗೆ.
ಹ್ಮ್ ಈಗ ಸರ್ ಹೇಳ್ದಂಗೆನೆ ಇಷ್ಟು ದೊಡ್ಡ ವಿಡಿಯೋದಲ್ಲಿ ಇಷ್ಟು ದೊಡ್ಡ ಶೆಡ್ ನೋಡಿ ಒಂದೇ ದಿನ ಆಗಿದೆ, ಒಂದೇ ಸಲ ಎದ್ದು ಬಂದಿದ್ದಾರೆ ಅಂತಲ್ಲ. ಈ ಫೀಲ್ಡ್ ಅಲ್ಲಿ ಇರೋ ಅವರಿಗಿರೋ ಆಸಕ್ತಿ, ಈ ಫೀಲ್ಡ್ ಅಲ್ಲಿ ಅವರಿಗಿರೋ ಪ್ರೀತಿ, ಪ್ರಾಣಿಗಳನ್ನ ಅವ್ರು ನೋಡ್ಕೊಳ್ಳೋ ರೀತಿ ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಂದಿದೆ. ಅವ್ರು ಅವಾಗ್ಲೇ ಹೇಳಿದ್ರು ಒಂದೇ ದಿನಕ್ಕೆ ಇದಲ್ಲ ಯಾವ್ದು ಆಗಿಲ್ಲ, ನಾನು ಚಿಕ್ಕದಾಗಿನೇ ಬಿಸ್ನೆಸ್ ಮಾಡ್ಕೊಂಡು ಇವತ್ತು ಈ ರೇಂಜಿಗೆ ಬೆಳೆದಿದ್ದೀನಿ ಅಂತ.
ಇಲ್ಲ, ಬಿಸ್ನೆಸ್ ತಡ್ಕೊಂಡು ನಾನು ನಮ್ಮ ತಂದೆಯವರು ನಮ್ಮ ದೊಡ್ಡಪ್ಪರ ಜೊತೆ ಇದ್ವಿ.
ಹ್ಮ್
ಹೊಲಕ್ಕಾದ್ರೂ ಇಲ್ಲಿ ಹೊಲ ಮೂರ್ ಅದಾವ್ರಿ ನಮ್ದು. ಒಂದು ಇಲ್ಲಿ ಇಲ್ಲೊಂದ್ ಐತಿ, ಅಂತ ಸಂಗಮ್ ಪ್ರಾಸ್ ಹತ್ರ ಒಂದ್ ಐತಿ, ಅಲ್ಲಿ ಶಿಕ್ಕರಿಗೆ ಒಂದ್ ಐತಿ.
ಹ್ಮ್
ಹಿಂಗಾಗಿ ದ್ರಾಕ್ಷಿ, ದಾಳಂಬ್ರಿ, ಚಿಕ್ಕು, ಪೇರ್ಲನ್ನ ಐತಿ, ಈಗಾದ್ರೂ ಐತ್ರಿ.
ನೋಡ್ತಿದ್ರಿ ವೀಕ್ಷಕರ, ಎಷ್ಟು ದೊಡ್ಡ ಶೆಡ್ ಇದೆ. ಶೆಡ್ ನಲ್ಲಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಂದ್ರೆ ಪ್ರತಿಯೊಂದಕ್ಕೂ ಫುಡ್ ಕರೆಕ್ಟ್ ಟೈಮಿಗೆ, ಮತ್ತೆ ನೀರು ಆಟೋಮೆಟಿಕ್ ಅವಾಗಲೇ ತೋರಿಸಿದೆ ನಾನು, ನೀರನ್ನ ಆಟೋಮೆಟಿಕ್ ಟೈಮ್ ತುಂಬುವಂಥದ್ದು, ಮತ್ತೆ ಫುಡ್ ಅನ್ನ ಟೈಮ್ ಟು ಟೈಮ್ ಕೊಡುವಂಥದ್ದು, ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಹಾಗಾಗಿನೇ ಈ ರೇಂಜ್ಗೆ ಬೆಳೆಯೋದಕ್ಕೆ ಸಾಧ್ಯ ಆಗಿದೆ. ಅವಾಗಲೇ ಹೇಳ್ದಾಗೇನೆ ನಾವು ಎಷ್ಟು ಪ್ರೀತಿ ತೋರಿಸ್ತೀವೋ ಅವು ನಮ್ಮ ಜೊತೆ ಹಾಗಿರ್ತವೆ ಅನ್ನೋದು ಇಲ್ಲಿ ಕರೆಕ್ಟಾಗಿ ನಮ್ಗೆ ಎದ್ದು ಕಾಣಿಸ್ತಿದೆ. ಇಲ್ಲೊಂದು ಡಿಫ್ರೆಂಟ್ ಆಗಿ ಒಂದು ತಳಿ ಇದೆ ಸರ್, ಇದು ನೋಡೋದಕ್ಕೆ ಒಂಥರ ಡಿಫ್ರೆಂಟ್ ಇದೆ ಸರ್. ಯಾವ ತಳಿ ಸರ್ ಇದು?
ಇದು ಬಿಟಲ್, ಬಿಟಲ್
ಎಲ್ಲಿ ನಮ್ಮ ದೇಶದ್ದೇ ಸರ್ ಇದು?
ಇದು ಇಂಪಾರ್ಟೆಂಟ್.
ಇಂಪಾರ್ಟೆಂಟ್. ಇದು ಹೆಂಗ್ ಸರ್ ಬೆಳವಣಿಗೆ?
ಇದು ಇಲ್ಲಿ ಇದು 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 ಸಿರೋಹಿ ಅಂತಾರೆ, ಇದು ಅದು ಬಿಟಲ್, ಅದು ಬಿಟಲ್ ಅಂತಾರೆ.
ಹಾ,
ಈ ಕಿವಿ ಉದ್ದದಲ್ಲಿ ಇದು ಸಿರೋಹಿ ಅಂತ. ಇವೆಲ್ಲ ಸಿರೋಹಿ.
ಇದು ಕಿವಿ ಉದ್ದ, ಮುಖ ಸ್ವಲ್ಪ ಚಿಕ್ಕ ಇದ್ರದ್ದು.
ಹಾ, ಹಂಸ ಅಂತಾರೆ ಇದು, ಹಂಸ, ಹಂಸ. ಬಾ ಬಾ.
ಓ, ಇವು ಒಂದೊಂದನ್ನೇ ಸಪ್ರೇಟ್ ಇದೆ ಸರ್ ಇವೆಲ್ಲ.
ಇವು ಏನಾಗ್ತರಿ, ಇವು ಗಂಡು ಗಂಡು ಮರಿ ಇವು.
ಹ್ಮ್
ಅದು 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 ಇದು ನೋಡ್ರಿ, ಇದು ಕೋಟ ಅಂತಾರೆ, ಇದು ಕೋಟ,
ಹ್ಮ್
ಇದು ಕೋಟ ವೆರೈಟಿ. ಈಗ ಕೊಂಬು ಹಿಂಗೆ ಇದೈತಲ್ಲ, ಚಿಗುರಿಗೆ ಇತ್ತೈತಲ್ಲ, ಇದು ಕೋಟ ವೆರೈಟಿ.
ಓ, ಕೊಂಬು ಇವೆಲ್ಲ. ಹೌದು ಸರ್, ಹೌದು. ಹ್ಮ್, ಚಿಗುರಿಗತ್ತೆ ಕಾಣುತ್ತೆ.
ಇದು ಬೋಯರ್, ಬೋಯರ್ ಗಂಡು ಬೋಯರ್ ಇದು. ಇದು ಗಂಡು ಬಂದ ನೋಡ್ರಿ, ಗಂಡ.
ಇದ್ರದ್ದು ಕೊಡುವ ಚೇಂಜ್ ಇದೆ. ಹಾ ಹಾ, ಗಡ್ಡ ಇದೆ ಈ ತರ ಇದೆ.
ಇದು ಬಿಟ್ಟು ಇದು ಬಿಟ್ಟಿಲ್ಲ. ಬಾಯ್ ಬಾಯ್ಲೆ ಬಾಯ್ಲೆ ಬಾ. ಇದು ಸಿರೋಹಿ ಬಾಯ್ಲ್.
ಬಾ.
ಇದು ಸರ್ ಅದು?
ಅದು ಸಿರೋಹಿ.
ಈಗ ಮಾಂಸಕ್ಕಷ್ಟೇನೆ ಮತ್ತೆ ಏನೇನಕ್ಕೆ ಯೂಸ್ ಮಾಡ್ಬೋದು ಸರ್ ಇವನ್ನ?
ಇಲ್ಲ, ಮಾಂಸಕ್ಕೂ ಯೂಸ್ ಮಾಡ್ಬೋದು, ಬ್ರೀಡಿಂಗು ಮಾಡ್ಬೋದಲ್ರಿ.
ಬ್ರೀಡಿಂಗ್ ಮಾಡ್ಬೋದು.
ಬ್ರೀಡಿಂಗ್ ಮಾಡಿ ಈಗ ಆ್ಯಕ್ಚುಲಿ ನಾವು ನಂದು ಇಂಟ್ರೆಸ್ಟ್ ಏನಪ್ಪ ಅಂತಂದ್ರೆ ಮಾರಾಟ ನಾವು ಮಾಂಸದ ಕಡೆ ಭಾಳ ಲಕ್ಷ ಕಡಿಮೆ ಕೊಡ್ತೀವಿ ರೀ.
ಹಾ.
ಯಾಕಂದ್ರೆ ನಮ್ಮ ಬ್ರೀಡಿಂಗ್ ಮಾಡಿ ಈಗ 2 ವರ್ಷಕ್ಕೆ 3 ಇವು ಬರ್ತಾವ.
ಕ್ರಾಸಿಂಗ್.
ಕ್ರಾಸಿಂಗ್ ಆಗಿ ಮರಿ ಹುಟ್ಟತಾವ.
ಹಾ.
ಒಂದ ಹುಟ್ಟಿದಪ್ಪ 2 ವರ್ಷಕ್ಕೆ ಮೂರು ಬರ್ತಾವ.
ಹ್ಮ್ ಹ್ಮ್
ಅವು ಮಲ್ಟಿಪ್ಲ ಒಂದು 6 ತಿಂಗಳ ಒಂದು ವರ್ಷ ಜಾಸ್ತಿ ಹಾಕೋತ ಹೋಗ್ತಾವ. ಅದ ದುಡ್ಡು ರೀ ನಮ್ಗೆ ಜಾಸ್ತಿ.
ಹ್ಮ್ ಹ್ಮ್
ಉಳ್ಕಿದ್ದು ಏನದಲ್ಲ, ಇವೇನೋ ಗಂಡು ಗಂಡು ಇರ್ತಾವಲ್ರಿ. ಗಂಡು ಇವನ್ನ ಬಕ್ರೀದ್ಕೊಂಡ್ ಮಾಡ್ಬೋದು, ಅಥವಾ ಈಗ ಯಾವಾರ ಮುಸ್ಲಿಮ್ಗೆ ಹಬ್ಬ ಬಂದಿರ್ತಾವಲ್ಲ, ಆ ಹಬ್ಬದಾಗನು ಕೊಡ್ತೀವಿ.
ಹ್ಮ್ ಹ್ಮ್
ನಾ ಕೊಡೋದೇ ಒಂದ ಬ್ಯಾಚ್ ಕೊಟ್ಟಿನಿ ರೀ. ಮೊನ್ನೆ ಬಕ್ರೀದಕ್ಕೆ ಒಂದ ಅದು ಕೊಟ್ರೆ ಉಳ್ಕಿದ್ದು ಏನದಲ್ಲ, ಅದು ನನಗೆ ಈಗ ಮಾಡ್ಬೇಕನ್ನೋದು ಬ್ರೀಡಿಂಗ ಜಾಸ್ತಿ ರೀ.
ಬ್ರೀಡಿಂಗೇ ಜಾಸ್ತಿ ಸರ್.
ಇವಕ್ಕಾದ್ರೆ ಬ್ರೀಡಿಂಗ್ ಬೇರೆ ಬೇರೆ ತಂದೀವ್ರಿ ನೋಡ್ರಿ, ಅದ ಹೇಳಿದ್ನಲ್ಲ.
ಹಾ.
ಆ ಕಡೆ ಬದು ರಾಮ್ ಬುಲೆಟ್, ನಂತರ ಡಾರ್ಪರ್, ಆನಂತರ ನಾರಿ ಸುವರ್ಣ, ಇದು ಈ ವೆರೈಟಿ ಟಗರ್ ವೆರೈಟಿ ಅದು.
ಹಾ. ಹಾ, ಬ್ರೀಡಿಂಗ್ ಅಂದ್ರೆ ಇಲ್ಲೇ ಮಾಡಿಸ್ತೀರಾ ಸರ್ ಬ್ರೀಡಿಂಗ್?
ಹಾ, ಇಲ್ಲೇ ಕ್ರಾಸಿಗೆ ಒಳಗೆ ಬಿಟ್ಬಿಡ್ತೀವಿ ರೀ ಅದನ್ನ.
ಹಾ.
ಅವು ಗಂಡ ಏನೈತೆ ಒಳಗೆ ಬಿಟ್ಬಿಡ್ತೀವಿ.
ಹಾ.
ಅವು ತಮಗೆ ಯಾವಾಗ ಇದಾದಾಗ ಅವು ಹಾರ್ತಾವ.
ಹ್ಮ್ ಹ್ಮ್
ಅದು ಹಾಗೆ ಕನ್ಸೀವ್ ಆದ ನಂತರ, ಪ್ರೆಗ್ನೆಂಟ್ ಆಗೈತೆ ಅಂತ ಗುರ್ತಾದ ನಂತರ ಅದನ್ನ ಶಿಫ್ಟ್ ಮಾಡ್ತೀವಿ.
ಹಾ.
ಅದು ಮರಿ ಮರಿ ಅದನ್ನ ಟಗರ್ ಆಗಲಿ ಅಂತ ಕುರಿ, ಹೆಣ್ಣು ಕುರಿ ಆಗಲಿ ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ. ಯಾಕಂದ್ರೆ ಪ್ರೆಗ್ನೆಂಟ್ ಆದ ಕೂಡ ಹದಾಡ್ತಾವು, ಗುದ್ದಾಡ್ತಾವ.
ಹ್ಮ್ ಹ್ಮ್ ಹ್ಮ್.
ಅದು ಶಿಫ್ಟ್ ಮಾಡ್ತೀವಿ. ಬೈ ಬಾ ಬಾ.
ಸರ್, ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಇದು?
ಯಾವ್ದು?
ಈಗ ಇರೋ ನಿಮ್ದು ಇರೋ ಶಿಕೇರಿ ಅಂದ್ರೆ ಹೊರಗಡೆಯಿಂದ ವಿಡಿಯೋ ನೋಡಿದ ನಂತರ ಯಾರಾದ್ರೂ ಇನ್ಫಾರ್ಮೇಶನ್ ಅಥವಾ ನೋಡೋದಕ್ಕೆ ಬರ್ಬೇಕು.
ಶಿಕ್ಕೇರಿ, ಶಿಕ್ಕೇರಿ. ಏನೇ ಬಾಗಲಕೋಟೆಯಿಂದ ಹಾರ್ಡ್ಲಿ ಇಲ್ಲಿ 1.5 ಕಿಲೋಮೀಟರ್. ಬಾಗಲಕೋಟೆ ರೈಲ್ವೆ ಸ್ಟೇಷನ್ ಐತಲ್ರಿ, ಆ ರೈಲ್ವೆ ಸ್ಟೇಷನ್ 1.5 ಕಿಲೋಮೀಟರ್.
1.5 ಕಿಲೋಮೀಟರ್, ಎಸ್.
ಹಾ, ಇಲ್ಲಿ ಸಿಕ್ಕೇರಿ ಬ್ರಿಡ್ಜ್ ಅದು. ಸಿಕ್ಕೇರಿ ನೀವು ಅದು ನವನಗರದಿಂದ ಬಂದ್ರೆ ಅಲ್ಲಿ 1.5 ಕಿಲೋಮೀಟರ್, 1.5 ಕಿಲೋಮೀಟರ್ ತಳಗಿಳಿದ್ರೆ ಇಲ್ಲೇ ಬರ್ತೀರಿ. ಇದು ಬಾಗಲಕೋಟೆ ರೀ ಇದೆಲ್ಲ ಪೂರಾ. ಇಲ್ಲಿ KHB colony ಐತ್ರಿ ಬಾಗಲಕೋಟದ್ದು, ಹೌಸಿಂಗ್ ಬೋರ್ಡ್ ಇಲ್ಲೇ ಐತ್ರಿ. ನಾವಿದು ಬಾಗಲಕೋಟೆ ಊರಾಗ ಅದೀವಿ ರೀ. ಸಿಕ್ಕೇರಿ ಅಂತ ಅನ್ನೋದು ಇದು ಹಳ್ಳಿ ಇಲ್ಲಿ ಸಿಕ್ಕೇರಿ. ಆಕ್ಚುಲಿ ನಾನು ಬಾಗಲಕೋಟೆ ಇದು.
ಎಸ್ ವೀಕ್ಷಕರೇ, ಇಷ್ಟೋ ತನಕ ಒಂದು ದೊಡ್ಡ ಶೆಡ್ ಅನ್ನ ಪರಿಚಯ ಮಾಡಿಸೋ ಪ್ರಯತ್ನ ಮಾಡಿದ್ವಿ. ಸರ್ನು ಕೂಡ ಮಾತಾಡ್ಸಿದ್ವಿ.
ಪ್ರಕಾಶ್ ತಪ್ಶೆಟ್ಟಿ ಅವರು ಸಹಕಾರಿ ರಂಗದಲ್ಲಿ ತಮ್ಮ ಛಾಪನ್ನು ಮೂಡಿಸಿ ಭೀಷ್ಮ ಅಂತ ಹೆಸರು ಮಾಡಿ ನಂತರ ಈ ಕೃಷಿ ಕ್ಷೇತ್ರದಲ್ಲೂ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಈ ಭಾಗದಲ್ಲಿ ನಿಮಗೆ ಕುರಿ ಸಾಕಾಣಿಕೆ, ಆಡು ಸಾಕಾಣಿಕೆ ಏನಾದರೂ ಮಾಹಿತಿ ಬೇಕಾಗಿತ್ತು ಅಂತಂದ್ರೆ ನಮ್ಮ ವಿಡಿಯೋದ ನಂತರ ಸರ್ನ ಸಂಪರ್ಕ ಮಾಡ್ಬೋದು. ಹಾಗೇನೆ ಇಲ್ಲಿ ಶೆಡ್ಡಿಗೆ ವೀಕ್ಷಣೆ ಕೂಡ ಮಾಡ್ಬೋದು. ಈಗ ಹೇಳ್ದಂಗೆನೆ ಕುರಿಯ ಸಾಕಾಣಿಕೆ ಜೊತೆಗೆ ಬ್ರೀಡಿಂಗ್ ಕೂಡ ಇಲ್ಲಿ ಮಾಹಿತಿ ಸಿಗುತ್ತೆ ನಿಮ್ಗೆ. ಸರ್ನ ಸಂಪರ್ಕಿಸಬಹುದು. ಅವ್ರದ್ದು ಕೆಲವೊಂದು ಟೈಮಿಂಗ್ ಇದೆ, ಆ ಟೈಮಲ್ಲಿ ನೀವು ಸಂಪರ್ಕ ಮಾಡ್ಬೋದು. ಹಾಗೇನೆ ಈ ಭಾಗದಲ್ಲಿ ಅವ್ರ ಹೆಸರು ಹೇಳಿದ್ರೆ ಯಾರಿಗಾದ್ರೂ ಗೊತ್ತಾಗುತ್ತೆ. ಪ್ರಕಾಶ್ ತಪ್ಶೆಟ್ಟಿ ಅವರು ಅಂತಂದ್ರೆ ಸಹಕಾರಿ ರಂಗದಲ್ಲಿ ಹೇಗೆ ಫೇಮಸ್ ಆಗಿದ್ದಾರೆ ಹಾಗೆ ಕೃಷಿಯಲ್ಲೂ ಕೂಡ ಅವರು ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಈ ವಿಡಿಯೋ ಮೂಲಕ ನಿಮ್ಗೆ ಇಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ಸಾಧ್ಯವಾಯಿತು. ಹೆಚ್ಚಿನ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ಕೊಡ್ತಾನೆ ಹೋಗ್ತೀವಿ.
ಇದು ನಿಮ್ಮ ಬೋರ್ಡ್ನಾಗ ನೋಡ್ಕೋಬೋದು, ಎಲ್ಲ ಡೀಟೇಲ್ಸ್ ಎಲ್ಲ ಐತಿ.
ಹೆಚ್ಚಿನ ಡೀಟೇಲ್ಸ್ ನ ಒಂದು ಚಿಕ್ಕ ಬೋರ್ಡ್ ತೋರಿಸ್ತೀನಿ ನಿಮ್ಗೆ. ಆ ಬೋರ್ಡ್ ನಲ್ಲಿ ಎಲ್ಲ ಡೀಟೇಲ್ಸ್ ಕಾಣಕ್ ಸಿಗುತ್ತೆ. ವಿಡಿಯೋದೆಲ್ಲ ಕಾಣಿಸ್ತಿದೆ ಅಂತ ಅನ್ಕೊಂತೀನಿ. ಈ ಭಾಗದ ಅತಿ ದೊಡ್ಡ ಶೆಡ್ಗಳಲ್ಲಿ ಇದು ಕೂಡ ಒಂದು. ಈ ರೀತಿಯ ಹೆಚ್ಚಿನ ವಿಡಿಯೋಗಳನ್ನ ನಿಮ್ಗಾಗಿ ತರ್ತಾನೆ ಇರ್ತೀವಿ. ಅದಕ್ಕೋಸ್ಕರ ನಿಮ್ಮ ಬೆಂಬಲ ನಮ್ಗಿರ್ಲಿ ಅಂತ ಕೇಳ್ಕೊಂತ ಕೊನೆಯದಾಗಿ ನಿಮ್ಗೆ ಹಳೆ ಶೆಡ್ ಅನ್ನು ತೋರಿಸ್ತಾ ಇದ್ದೀನಿ. ಈ ರೀತಿ ಇದ್ದಂತ ಶೆಡ್ಡು ಈಗ ಮಾರ್ಪಾಡಾಗಿ ಈ ರೀತಿಯಾಗಿದೆ. ಸೊ ದೊಡ್ಡ ಪ್ರಮಾಣದ ಶೆಡ್ಡು. ಬಿಸ್ನೆಸ್ ಅಲ್ಲಿ ಮನಸ್ಸು ಮಾಡಿದ್ರೆ, ಬಿಸ್ನೆಸ್ ಮೇಲೆ ಪ್ರೀತಿ ಇದ್ರೆ ಬಿಸ್ನೆಸ್ ನಮ್ಮನ್ನ ಬೆಳೆಸುತ್ತೆ, ಬಿಸ್ನೆಸ್ ನಮ್ಮ ಬದುಕನ್ನ ಬದಲಾಯಿಸುತ್ತೆ ಅನ್ನೋದಕ್ಕೆ ಈ ಸ್ಥಳ ಸಾಕ್ಷಿಯಾಗಿ ನಿಲ್ಲುತ್ತೆ ಅಂತ ಹೇಳ್ತೀನಿ ನಾನು.
ಇಲ್ಲಿ ಮಧ್ಯಾಹ್ನದಾಗ ಬಿಡ್ತೀವ್ರಿ ಇಲ್ಲಿ 1 ತಾಸು 2 ತಾಸು ಇಲ್ಲಿ ಹೊರಗೆ. ಓಕೆ,
ಹೊರಗಡೆ ಕೂಡ ಬಿಡ್ತಾರಂತೆ.
ಹೊರಗೆ ಹಂಗೆ ಇಲ್ಲ ಐತಲ್ರಿ, ಇದು ಹಿಂಗೆ ಬರ್ತಾವೆ. ಇದು ಈ ಬ್ಯಾಚ್ ಇದ್ದು ಈ ಕಡೆ ಬರ್ತಾವ, ಆ ಬ್ಯಾಚ್ ಇದ್ದು ಆ ಕಡೆ ಬರ್ತಾವ.
ಇಳಿಯೋದಕ್ಕೆ ಸ್ಪೇಸ್ ಇದೆ. ಓಕೆ.
1.5 2 ತಾಸು ಇಲ್ಲಿ ಬಿಡ್ತೀವ್ರಿ. ಬಿಟ್ಟು ಇಲ್ಲಿ ಓಡಾಡಕ ಮಾಡಾಕ ಅವಾಗ ಸ್ವಲ್ಪ ಬಿಸಿಲು ಬಿದ್ರೆ ಸ್ವಲ್ಪ ಹೆಚ್ಚಿಗೆ ಇದಾಗ್ತದೆ.
ಸೂರ್ಯನ ಕಿರಣಗಳು ಕೂಡ ಅವಕ್ಕೆ ಬೇಕಾಗುತ್ತವೆ.
ಸೂರ್ಯನ ಕಿರಣ ಬಿದ್ರಪ್ಪ ಅಂದ್ರೆ ಅವ್ರಿಗೂ ಒಂದ್ ಸ್ವಲ್ಪ ಬಿಸಿಲು ಆತ್ಪ ಅಂದ್ರ ನೀರ್ ಕುಡಿತಾವ್ರಿ. ನೀರ್ ಕುಡಿದ್ರಪ್ಪ ಅಂದ್ರೆ ಮೈ ಹಿಡಿತಾವ.
ಎಸ್, thank you ವೀಕ್ಷಕರೇ. ನಿಮ್ಮ ಬೆಂಬಲ ನಮ್ಗೆ ಇದೇ ರೀತಿ ಇರಲಿ. ಹೆಚ್ಚಿನ ವಿಡಿಯೋಗಳನ್ನ ನಿಮ್ಗೆ ಕೊಡ್ತಾನೆ ಹೋಗ್ತೀವಿ. ಈ ವಿಡಿಯೋ ನಿಮ್ಗೆ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನೀವು ಇಲ್ಲಿ ಭೇಟಿ ಕೊಟ್ಟು ಸರ್ನ ಭೇಟಿಯಾಗಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಬೋದು. ಧನ್ಯವಾದಗಳು.